ಮೊದಲನೇದಾಗಿ ಎಲ್ಲ ಆತ್ಮೀಯ 8ನೇ ತರಗತಿಯ ವಿದ್ಯಾರ್ಥಿಗಳನ್ನು ರಾಕೇಶ್ ಮಗ್ದುಮ್ ಸೈನ್ಸ್ ಕ್ಲಾಸ್ಗೆ ಆತ್ಮೀಯವಾಗಿ ಸ್ವಾಗತವನ್ನು ಕೋರುತ್ತಾ, ಇವತ್ತಿನ ಈ ಅವಧಿಯಲ್ಲಿ ನಾನು 8ನೇ ತರಗತಿಯ ವಿಜ್ಞಾನ ವಿಷಯವಾದ ಅಧ್ಯಾಯ 5 ಕಲ್ಲಿದ್ದಲು ಮತ್ತು ಪೆಟ್ರೋಲಿಯಂ ಈ ಘಟಕದ ಸಂಪೂರ್ಣವಾದ ನೋಟ್ಸ್ ಮತ್ತು ವಿವರಣೆಯನ್ನು ನಿಮಗೆ ನೀಡಲಿದ್ದೇನೆ. ಇದುವರೆಗೆ ನನ್ನ ಚಾನಲ್ಗೆ ತಾವು ಸಬ್ಸ್ಕ್ರೈಬ್ ಆಗದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ ಅಂತ ಹೇಳ್ತಾ, ನಾ ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳು ತಮಗೆ ದೊರೆಯಬೇಕಾದರೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ನ ತಪ್ಪದೇ ಪ್ರೆಸ್ ಮಾಡಿ. ಈಗ ಈ ಕಲ್ಲಿದ್ದಲು ಮತ್ತು ಪೆಟ್ರೋಲಿಯಂ ಘಟಕದಲ್ಲಿ ಕೆಲವು ಪರಿಕಲ್ಪನೆಗಳ ಬಗ್ಗೆ ಚರ್ಚೆ ಮಾಡೋಣ. ಪ್ರಾರಂಭದಲ್ಲಿ ನಾವು ಕಲ್ಲಿದ್ದಲು ಮತ್ತು ಪೆಟ್ರೋಲಿಯಂ ಅಂದಾಗ ಕಲ್ಲಿದ್ದಲು ಮತ್ತು ಪೆಟ್ರೋಲಿಯಂ ಏನು? ಇವು ಪ್ರಮುಖವಾಗಿ ಕೆಲವು ನಾವು ಬಳಕೆ ಮಾಡ್ತಕ್ಕಂಥ ಸಂಪನ್ಮೂಲಗಳು. ಅದ್ರ ಜೊತೆಗೆ ಇವು ಶಕ್ತಿಯ ಆಕಾರಗಳು, ಇಂಧನದ ಶಕ್ತಿಯ ಆಕಾರಗಳು ಅಂತಲೇ ಕರೀತಾರೆ. ಹಂಗಾರೆ ಮೊದಲ ಸಂಪನ್ಮೂಲ ಅಂದರೆ ಏನು ತಿಳ್ಕೊಳ್ಳೋಣ. ಹಂಗಾರೆ ಪ್ರಾರಂಭದಲ್ಲಿ ಬರ್ತಾನೋ ಸಂಪನ್ಮೂಲ ಅಂದರೆ ಏನು ನೋಡಿ. ಸಂಪನ್ಮೂಲ ಎದಕ್ಕೆ ಕರಿತಾನೆ? ನಾವು ಶಾಲೆಗೆ ವಿದ್ಯಾರ್ಥಿಗಳನ್ನ ಏನು ಮಾಡ್ತಾರೆ, ಯಾವ ರೀತಿ ಅಭ್ಯಾಸ ಮಾಡಿದ ಅನ್ನೋಕೆ ಮೇನ್ ಅಧಿಕಾರಿಗಳು, ಬಿ ಆಫೀಸದಲ್ಲಿರ್ತಕ್ಕಂಥ ಮೇನ್ ಅಧಿಕಾರಿಗಳು ಏನು ಮಾಡ್ತಾರೆ, ಭೇಟಿ ನೀಡಿ ಅವ್ರನ್ನ ನಿಮಗೆ ಕೆಲವೊಂದು ಪ್ರಶ್ನೆಗಳನ್ನ ಅವ್ರು ಕೇಳ್ತಾರೆ. ಅಂಥ ವ್ಯಕ್ತಿಗಳು, ಎಲ್ಲ ವಿಷಯಗಳನ್ನ ಬಲ್ಲರ್ತಕ್ಕಂಥ ವ್ಯಕ್ತಿಯನ್ನು ನಾವು ಸಂಪನ್ಮೂಲ ವ್ಯಕ್ತಿ ಅಂತ ಕರಿತೀವಿ. ಹಂಗೆ ಸಂಪನ್ಮೂಲ ಅಂದರೆ ಏನು? ಆ ಸಂಪನ್ಮೂಲ ಅಂದರೆ ಏನು? ಮಾನವನಿಗೆ ಉಪಯುಕ್ತವಾಗಿರಬೇಕು ಅಂಥ ವಸ್ತುಗಳನ್ನು ನಾವು ಸಂಪನ್ಮೂಲ ಅಂತ ಕರಿತೀವಿ. ನಾವು ದೈನಂದಿನ ಜೀವನದಲ್ಲಿ ನಮ್ಮ ಸುತ್ತಮುತ್ತ ಹಲವಾರು ವಸ್ತುಗಳನ್ನ ಬಳಕೆ ಮಾಡ್ತೇವೆ. ಮಣ್ಣು ಇರ್ಬೋದು, ಗಾಳಿ ಇರ್ಬೋದು, ನೀರು ಇರ್ಬೋದು, ಕಲ್ಲು ಇರ್ಬೋದು, ಅದ್ರ ಜೊತೆಗೆ ಸಾಬೂನು ಇರ್ಬೋದು, ರಂಗುಗಳಿರ್ಬೋದು, ಧರಿಸ್ತಕ್ಕಂಥ ಬಟ್ಟೆಗಳಿರ್ಬೋದು, ಅದು ಮರಗಳಿಂದ ಮಾಡಿರ್ತಕ್ಕಂಥ ಉತ್ಪನ್ನಗಳಿರ್ಬೋದು. ಹಿಂಗೆ ಹಲವಾರು ವಸ್ತುಗಳನ್ನ ದೈನಂದಿನ ಜೀವನದಲ್ಲಿ ನಾವು ಬಳಕೆ ಮಾಡ್ತಿರ್ತೇವೆ. ಹೀಗೆ ನಮಗೆ ಉಪಯುಕ್ತವಾಗಿರ್ತಕ್ಕಂಥ ಇಂಥ ವಸ್ತುಗಳನ್ನು ನಾವು ಸಂಪನ್ಮೂಲಗಳು ಅಂತ ಕರೆಯಲಾಗ್ತದೆ. ಅದಕ್ಕೆ ಸಂಪನ್ಮೂಲ ಅಂದ್ರೆ ಏನು? ಮಾನವನಿಗೆ ಅವಶ್ಯಕವಾಗಿ ಬೇಕಾಗಿರ್ತಕ್ಕಂಥ ಎಲ್ಲ ವಸ್ತುಗಳನ್ನು ಸಂಪನ್ಮೂಲ ಅಂತ ಕರೀತಾರೆ. ಉದಾಹರಣೆಗೆ ಗಾಳಿ, ನೀರು, ಮಣ್ಣು, ಕಲ್ಲು, ಕಲ್ಲಿದ್ದಲು, ಪೆಟ್ರೋಲು, ಡೀಸೆಲು, ಇದು ಎಲ್ಲ ಉದಾಹರಣೆ ಆಗ್ತವೆ. ಇನ್ನು ನೆಕ್ಸ್ಟು ಈ ಸಂಪನ್ಮೂಲಗಳಲ್ಲಿ ಎಷ್ಟು ವಿಧಗಳು ನೋಡಿರಿ. ಸಂಪನ್ಮೂಲಗಳಲ್ಲಿ ಪ್ರಮುಖವಾಗಿ ನಾವು ಎರಡು ವಿಧಗಳನ್ನು ಮಾಡ್ತೇವೆ. ಅದರಲ್ಲಿ ಸಾಮಾನ್ಯವಾಗಿ ನಿಸರ್ಗದಲ್ಲಿ ಕೆಲವೊಂದು ಸಂಪನ್ಮೂಲಗಳು ಸ್ವಾಭಾವಿಕವಾಗಿ ಸಿಗ್ತಾವೆ, ಇನ್ನು ಕೆಲವೊಂದು ಸಂಪನ್ಮೂಲಗಳು ಸ್ವಾಭಾವಿಕವಾಗಿ ಸಿಗಲ್ಲ. ಹೀಗೆ ಪ್ರಕೃತಿಯಲ್ಲಿ ಸ್ವಾಭಾವಿಕವಾಗಿ ಸಿಗಬೇಕು, ಆಮೇಲೆ ನಮಗೆ ಉಪಯುಕ್ತ ಇರತಕ್ಕಂಥ ಸಂಪನ್ಮೂಲಗಳು ಅವು ನೈಸರ್ಗಿಕ ಸಂಪನ್ಮೂಲಗಳು. ಅದಕ್ಕೆ ಪ್ರಕೃತಿಯಲ್ಲಿ ಸ್ವಾಭಾವಿಕವಾಗಿ ದೊರೆಯುವ ಮಾನವನಿಗೆ ಉಪಯುಕ್ತವಾಗಿರ್ತಕ್ಕಂಥ ಕೆಲವೊಂದು ಸಂಪನ್ಮೂಲಗಳದಾವು, ಅವು ನೈಸರ್ಗಿಕ ಸಂಪನ್ಮೂಲಗಳು ಅಂತ ಕರೀತವೆ. ಉದಾಹರಣೆಗೆ ಮಣ್ಣು, ಗಾಳಿ, ನೀರು, ಖನಿಜ ಸಂಪನ್ಮೂಲಗಳು, ಇವೆಲ್ಲ ಅರಣ್ಯಗಳು ಮಾನವನಿಗೆ ಉಪಯುಕ್ತವಾಗಿರ್ತಕ್ಕಂಥ, ಆಮೇಲೆ ನಿಸರ್ಗದಲ್ಲಿ ಸ್ವಾಭಾವಿಕವಾಗಿ ನಮಗೆ ಸಿಗ್ತಾವು.
ಇನ್ನೂ ಕೆಲವು ಸಂಪನ್ಮೂಲಗಳು ಸ್ವಾಭಾವಿಕವಾಗಿ ಸಿಗಲ್ಲ, ಮಾನವ ನಿರ್ಮಿತ ಸಂಪನ್ಮೂಲಗಳಾಗಿರ್ತಾವು, ಕೃತಕ ಸಂಪನ್ಮೂಲಗಳಾಗಿರ್ತಾವೆ. ಉದಾಹರಣೆಗೆ ಸಿಮೆಂಟು ಪ್ರಕೃತಿಯಲ್ಲಿ ಸಿಗಲ್ಲ, ಗಾಜು ಪ್ರಕೃತಿಯಲ್ಲಿ ಸಿಗಲ್ಲ, ಸಾಬೂನು ಪ್ರಕೃತಿಯಲ್ಲಿ ಸಿಗಲ್ಲ, ಮಾರ್ಜಕ ಪ್ರಕೃತಿಯಲ್ಲಿ ಸಿಗಲ್ಲ. ಅವೆಲ್ಲ <coughs> ಮಾನವ ನಿರ್ಮಿತ ಸಂಪನ್ಮೂಲಗಳು ಅಂತ ಕರೆಯಲಾಗ್ತದೆ. ಅದಕ್ಕೆ ಪ್ರಕೃತಿಯಲ್ಲಿ ಸ್ವಾಭಾವಿಕವಾಗಿ ದೊರೆಯದ ಮಾನವನಿಗೆ ಉಪಯುಕ್ತವಾಗಿರುವ ಸಂಪನ್ಮೂಲಗಳನ್ನು ನಾವು ಏನು ಕರಿತೇವೆ? ಮಾನವ ನಿರ್ಮಿತ ಸಂಪನ್ಮೂಲಗಳು ಅಂತ ಕರೆಯಲಾಗ್ತದೆ. ಉದಾಹರಣೆ ನಾವು ನೋಡಿದಾಗ ಯಾವ ಉದಾಹರಣೆ ಆಗ್ತಾವು? ಗಾಜು, ಸಿಮೆಂಟು, ಸಾಬೂನು, ಮಾರ್ಜಕ ಇವನ್ನೆಲ್ಲ ಉದಾಹರಣೆ ಕೊಡಬಹುದು. ಇನ್ನು ನೆಕ್ಸ್ಟ್ ಬರ್ತಕ್ಕಂಥದ್ದು ನೈಸರ್ಗಿಕ ಸಂಪನ್ಮೂಲಗಳನ್ನು ಲಭ್ಯತೆ ಆಧಾರ ಮೇಲೆ ಅವುಗಳನ್ನು ಎರಡು ರೀತಿ ವಿಂಗಡಣೆ ಮಾಡ್ತಾವು. ಅಂದ್ರೆ ನೈಸರ್ಗಿಕ ಸಂಪನ್ಮೂಲ ಪುನಃ ಎರಡು ವಿಧಗಳು ಬರ್ತಾವು. ಒಂದು ಬರಿದಾಗದ ಸಂಪನ್ಮೂಲಗಳು, ಇನ್ನೊಂದು ಬರಿದಾಗುವ ಸಂಪನ್ಮೂಲಗಳು. ಅದರಲ್ಲಿ ಬರಿದಾಗದ ನೈಸರ್ಗಿಕ ಸಂಪನ್ಮೂಲ ಅಂದರೆ ಏನು ಅಂದ್ರೆ, ನಿಸರ್ಗದಲ್ಲಿ ಕೆಲವೊಂದು ಸಂಪನ್ಮೂಲಗಳಿಗೆ ಏನಿರ್ತದೆ? ಪರಿಮಿತಿ ಅನ್ನೋದು ಇರ್ತದೆ. ಪರಿಮಿತಿ ಅಂದರೆ ಮಿತಿ ಅನ್ನೋದು ಇರ್ತದೆ. ಅಂದ್ರೆ ಭಾಳಷ್ಟು ವಸ್ತು ಎಷ್ಟು ಬಳಕೆ ಮಾಡಿ ಮುಗಿದು ಹೋಗಲ್ಲ. ಉದಾಹರಣೆಗೆ ಸೂರ್ಯನ ಬೆಳಕದ, ನೀವು ಸೂರ್ಯನ ಬೆಳಕು ಎಷ್ಟು ಬೇಕೋ ಅಷ್ಟು ಬಳಕೆ ಮಾಡಿರಿ, ಆ ಸೂರ್ಯನ ಬೆಳಕು ಅದೇನು ಮುಗಿದು ಹೋಗಲ್ಲ. ಅದೇ ರೀತಿಯಾಗಿ ಗಾಳಿಯನ್ನು ಎಷ್ಟು ಬೇಕೋ ಅಷ್ಟು ಬಳಕೆ ಮಾಡಿರಿ, ಗಾಳಿ ಮುಗಿದು ಹೋಗಲ್ಲ. ಅದಕ್ಕೆ ಅಪರಿಮಿತ ಪ್ರಮಾಣದಲ್ಲಿ ಅದ ನಿಸರ್ಗದಲ್ಲಿ ಅದು. ಆಮೇಲೆ ಮಾನವ ಎಷ್ಟು ಬಳಕೆ ಮಾಡಿ ನಾವು ಬರಿದಾಗಲ್ಲ. ಅಂಥ ಸಂಪನ್ಮೂಲಗಳನ್ನು ಬರಿದಾಗದ ನೈಸರ್ಗಿಕ ಸಂಪನ್ಮೂಲ ಅಂತ ಕರಿತೇವೆ. ಅಂದರೆ ಏನು, ನಾವು ಬಳಕೆ ಮಾಡಿ ಎಷ್ಟೇ ಬಳಕೆ ಮಾಡಿದ್ರು ಪ್ರಕೃತಿಯಲ್ಲಿ ಪುನರುತ್ಪತ್ತಿ ಆಗ್ತಿದ್ರೆ ಅಂಥ ಸಂಪನ್ಮೂಲಗಳು ಬರಿದಾಗದ ಸಂಪನ್ಮೂಲಗಳು ಆ ಥರ ಕರೆಯಲಾಗ್ತದೆ. ಅದಕ್ಕೆ ಸೌರ ಬೆಳಕು ಮತ್ತು ಗಾಳಿಯನ್ನು ಕೊಡ್ಬೋದು. ಇನ್ನು ನಿಸರ್ಗದಲ್ಲಿ ಕೆಲವೊಂದು ಮಿತಿ ಅನ್ನೋದು ಇರ್ತದೆ, ಅವನ್ನ ಬಳಕೆ ಮಾಡಿದಂಗೆ ಮುಗಿದು ಹೋಗ್ತಾವು. ಅರಣ್ಯ ಗಿಡ ಮರಗಳನ್ನೆಲ್ಲ ಕಡಿತಾವು, ಅವು ಮುಗಿದು ಹೋಗ್ತಾವು. ಕಲ್ಲಿದ್ದಲು, ಪೆಟ್ರೋಲು, ಡೀಸೆಲುಗಳನ್ನ ಬಳಕೆ ಮಾಡ್ತಾವು. ಅವು ಪ್ರಕೃತಿಯಲ್ಲಿ ಅವುಗಳ ಸಂಖ್ಯೆ ಪ್ರಮಾಣ ಕಡಿಮೆ ಆಕ್ಕೋತ ಹೋಗ್ತದೆ. ಹೀಗೆ ನಿಸರ್ಗದಲ್ಲಿ ಪರಿಮಿತ ಪ್ರಮಾಣದಲ್ಲಿರ್ತಕ್ಕಂಥ ಮಾನವನ ಚಟುವಟಿಕೆಯಿಂದ ಬರಿದಾಗುವ ಸಂಪನ್ಮೂಲಗಳಿರ್ತಾವು. ಅಂಥ ಸಂಪನ್ಮೂಲಗಳು ಬರಿದಾಗುವ ನೈಸರ್ಗಿಕ ಸಂಪನ್ಮೂಲ ಅಂತ ಕರೆಯಲಾಗ್ತದೆ. ಉದಾಹರಣೆಗೆ ನೋಡಿದಾಗ ಯಾವುವು? ಕಲ್ಲಿದ್ದಲು, ಪೆಟ್ರೋಲಿಯಮ್ಮು, ನೈಸರ್ಗಿಕ ಅನಿಲ, ಇವನ್ನೆಲ್ಲ ನಾವು ಬರಿದಾಗುವ ನೈಸರ್ಗಿಕ ಸಂಪನ್ಮೂಲಕ್ಕೆ ಉದಾಹರಣೆಯನ್ನು ಕೊಡ್ಬೋದು. ಇವು ನೈಸರ್ಗಿಕ ಸಂಪನ್ಮೂಲಗಳು ಎರಡು ವಿಧಗಳು. ಒಂದು ಬರಿದಾಗುವ ನೈಸರ್ಗಿಕ ಸಂಪನ್ಮೂಲ, ಇನ್ನೊಂದು ಬರಿದಾಗದ ನೈಸರ್ಗಿಕ ಸಂಪನ್ಮೂಲ ಅಂತ ಬರ್ತದೆ. ಇನ್ನು ನೆಕ್ಸ್ಟ್ ಬರ್ತಕ್ಕಂಥದ್ದು ಪಳೆಯುಳಿಕೆ ಇಂಧನಗಳು ಅಂತ ಕರಿತೇವೆ. ನೋಡಿ, ಅದಕ್ಕೆ ಪಳೆಯುಳಿಕೆ ಇಂಧನ ಅಂತ ಕರಿತೇವೆ ಅಂದಾಗ ನಿಮ್ಗೆ ಗೊತ್ತಿರ್ಬೋದು, ಭೂಮಿ ಮೇಲೆ ಕೆಲವು ಜೀವಿಗಳು ಸಾಯ್ತಾವು. ಉದಾಹರಣೆಗೆ ಸಸ್ಯಗಳು ಏನು ಮಾಡ್ತಾವೆ ಅಂದ್ರೆ ಅವುಗಳ ಆಯಸ್ಸಾದ ನಂತರ ಅವು ಏನಾಗ್ತಾವೆ, ಸಸ್ಯಗಳು ಉರುಳಿ ಬೀಳ್ತಾವು, ಒಣಗ್ತಾವೆ. ಒಣಗಿದ ನಂತರ ಮಣ್ಣಿನ ಜೊತೆಗೆ ಬೆರಿತಾವು. ಹಂಗೆ ಪ್ರಾಣಿಗಳು ಸತ್ತ ನಂತರ ಹೂತು ಅವಾಗ ನಮ್ಮ ಹೂತು ಹಾಕ್ತಾರೆ. ಹೂತು ಹಾಕಿದ ನಂತರ ಅವು ಸಹ ಸಾಯ್ತವೆ. ಈಗ ಸಸ್ಯ ಮತ್ತು ಪ್ರಾಣಿಗಳು ಈ ಜೀವಿಗಳು ಸತ್ತ ನಂತರ ಅವುಗಳ ಉಳಿಕೆಗಳಿಂದ ಉಂಟಾದ ಇಂಧನಗಳು. ಹೀಗೆ ಸತ್ತ ಜೀವಿಗಳ ಉಳಿಕೆಗಳಿಂದ ಉಂಟಾದ ಇಂಧನಗಳನ್ನು ಪಳೆಯುಳಿಕೆ ಇಂಧನಗಳು ಅಂತ ಕರೆಯಲಾಗ್ತದೆ.
ಅಂದ್ರೆ ಪಳೆಯುಳಿಕೆ ಇಂಧನಗಳು ಯಾವುವು? ಅವ ಕಲ್ಲಿದ್ದಲು ಇರ್ಬೋದು, ಆಮೇಲೆ ಪೆಟ್ರೋಲ್ ಇರ್ಬೋದು, ನೈಸರ್ಗಿಕ ಅನಿಲ ಇರ್ಬೋದು. ಈ ಕಲ್ಲಿದ್ದಲು, ಪೆಟ್ರೋಲಿಯಂ, ನೈಸರ್ಗಿಕ ಅನಿಲ ಇವೆಲ್ಲ ಪಳೆಯುಳಿಕೆ ಇಂಧನ ಇರ್ತವೆ. ಅಂದ್ರೆ ಭಾಳಷ್ಟು ವರ್ಷ ಆದ ನಂತರ, ಸತ್ತ ಜೀವ ಭಾಳಷ್ಟು ವರ್ಷದ ಆದ ನಂತರ ಈ ಪಳೆಯುಳಿಕೆ ಇಂಧನಗಳು ರೂಪುಗೊಳ್ತಾವೆ. ಅದಕ್ಕೆ ಈ ಪಳೆಯುಳಿಕೆ ಇಂಧನ ಹೆಂಗೆ ರೂಪುಗೊಳ್ತಾವು, ಆ ಪಳೆಯುಳಿಕೆ ಇಂಧನಗಳ ಬಗ್ಗೆ ಸ್ವಲ್ಪ ಚರ್ಚೆ ಮಾಡ್ಕೊತಾ ಹೋಗೋಣ. ಅದ್ರ ಮೊದಲನೇದು ಕಲ್ಲಿದ್ದಲು. ನೋಡಿ, ನಿಮ್ಗೆ ಗೊತ್ತಿರ್ಬೋದು, ಹಿಂದಿನ ಕಾಲದಲ್ಲಿ ಕಲ್ಲಿದ್ದಲು ಇದು ಕೈಗಾರಿಕೆ ಇಂಧನವಾಗಿ ನಾವು ಬಳಕೆ ಮಾಡ್ತಾಯಿದ್ರು. ಹಂಗಾರೆ ಇಂಥ ಕಲ್ಲಿದ್ದಲು ಯಾವ ರೀತಿ ಗುಣಗಳನ್ನು ಹೊಂದಿರ್ತದೆ ಅಂದ್ರೆ, ಇದು ಸಾಕಷ್ಟು ಗಟ್ಟಿಯಾಗಿರ್ತದೆ. ಆಮೇಲೆ ಇನ್ನೊಂದು ಕಪ್ಪು ಬಣ್ಣವನ್ನು ಹೊಂದಿರ್ತದೆ. ಅದಕ್ಕೆ ಇದು ಕಪ್ಪು ಬಣ್ಣವನ್ನು ಹೊಂದಿರ್ತದೆ, ಆಮೇಲೆ ಸಾಕಷ್ಟು ಗಟ್ಟಿಯಾಗಿ ಇರ್ತದೆ. ಇಂಥ ಕಲ್ಲಿದ್ದನ್ನು ನಾವು ಎದಕ್ಕೆ ಬಳಕೆ ಮಾಡ್ತೇವೆ ಅಂದಾಗ ನಿಮ್ಗೆ ಗೊತ್ತಿರ್ಬೋದು, ಅಡುಗೆ ಇಂಧನವಾಗಿ ನಾವು ಕಲ್ಲಿದ್ದಲನ್ನು ಬಳಕೆ ಮಾಡ್ಬೋದು. ಅಡುಗೆ ಯಾಕಂದರೆ ಭೂಮಿ ಮೇಲೆ ಅತಿ ಹೆಚ್ಚು ಪ್ರಮಾಣದ ಹೇರಳವಾಗಿ ದೊರೆತಕ್ಕಂಥ ಶಕ್ತಿ ಆಕಾರ ಯಾವುದಂದ್ರೆ ಕಲ್ಲಿದ್ದಲು. ಅದಕ್ಕೆ ಇದನ್ನು ಅಡುಗೆ ಇಂಧನವಾಗಿ ಅವಾಗ ಹೆಚ್ಚಾಗಿ ಬಳಕೆ ಮಾಡ್ತಿರು. ಆಮೇಲೆ ರೈಲು ಇಂಜಿನ್ಗಳು ಚಲಾವಣೆ ಆಗ್ಬೇಕಾರೆ, ಹಿಂದೆ ಟ್ರೈನ್ ಎಲ್ಲ ಚಲಿಸ್ಬೇಕಾದ್ರೆ ಟ್ರೈನ್ಗಳೆಲ್ಲ ಇಂಧನ ಇದನ್ನ ಬಳಕೆ ಮಾಡ್ತಾರೆ. ಅಂದ್ರೆ ಪ್ರಾರಂಭದಲ್ಲಿ ರೈಲುಗಳಿಗೆ ಬಳಕೆ ಮಾಡ್ತಾರೆ ಇಂಧನ ಯಾವುದು? ಕಲ್ಲಿದ್ದಲು. ಅದಕ್ಕಾಗಿ ರೈಲು ಇಂಜಿನ್ ಚಲಾವಣೆ ಮಾಡ್ಬೇಕಾದ್ರೆ ಇಂಧನವಾಗಿ ಅದನ್ನು ಬಳಕೆ ಮಾಡ್ತಾರೆ. ಇನ್ನು ಶಾಖೋತ್ಪನ್ನ ವಿದ್ಯುತ್ ಸ್ಥಾವರಗಳು ವಿದ್ಯುತ್ ಶಕ್ತಿಯನ್ನು ಉತ್ಪಾದನೆ ಮಾಡ್ತಾರೆ. ಶಾಖೋತ್ಪನ್ನ ಅಂದರೆ ಕಲ್ಲಿದ್ದಲನ್ನು ದಹನ ಮಾಡ್ತಾರೆ. ದಹನ ಮಾಡಿದ ನಂತರ ಅಪಾರ ಪ್ರಮಾಣದಲ್ಲಿ ಹಬೆ ಬಿಡುಗಡೆ ಆಗ್ತದೆ. ಹಬೆ ಇದ್ದದ ಟರ್ಬೈನ್ ಅಂತ ಇರ್ತದೆ, ಟರ್ಬೈನಿಂದ ವಿದ್ಯುತ್ ಶಕ್ತಿ ತಯಾರಾಗ್ತದೆ. ಹೀಗೆ ಶಾಖೋತ್ಪನ್ನ ವಿದ್ಯುತ್ ಸ್ಥಾವರ ಅಂತ ಕರಿತೀವಿ ಅದಕ್ಕೆ. ಹೀಗೆ ಶಾಖೋತ್ಪನ್ನ ವಿದ್ಯುತ್ ಸ್ಥಾವರಗಳಲ್ಲಿ ವಿದ್ಯುತ್ ಶಕ್ತಿ ಉತ್ಪಾದನೆ ಆಗ್ಬೇಕಾದ್ರೆ ಈ ಕಲ್ಲಿದ್ದಲನ್ನು ಪ್ರಮುಖವಾಗಿ ಬಳಕೆ ಮಾಡ್ತಾರೆ. ಹೀಗೆ ಕಲ್ಲಿದ್ದಲು ಪ್ರಮುಖವಾಗಿ ಮೂರು ಉಪಯೋಗವನ್ನು ಹೊಂದಿರ್ತದೆ. ಇನ್ನು ಮತ್ತೊಂದು, ವಿವಿಧ ಕಾರ್ಖಾನೆಗಳಲ್ಲಿ ಇದನ್ನು ಇಂಧನವಾಗಿ ಸಹ ಬಳಕೆ ಮಾಡ್ತಾರೆ. ಬೇರೆ ಬೇರೆ ಇಂಡಸ್ಟ್ರೀಸ್, ಬೇರೆ ಬೇರೆ ಇಂಡಸ್ಟ್ರಿಗಳಲ್ಲಿ ಇದನ್ನು ಇಂಧನವಾಗಿ ಸಹ ಬಳಕೆ ಮಾಡಲಾಗ್ತದೆ. ಇನ್ನು ಮತ್ತೊಂದು ಬರ್ತಕ್ಕಂಥ ಶಕ್ತಿ ಆಕಾರವನ್ನು ನೋಡೋಣ. ಅಂದ್ರೆ ಅದರಲ್ಲಿ ನಾವು ಈ ಕಲ್ಲಿದ್ದಲು ನೋಡಿದಾಗ ನಿಮ್ಗೆ ಗೊತ್ತಿರ್ಬೋದು, ಕಲ್ಲಿದ್ದಲು ಗೊತ್ತಾಯ್ತು, ಉಪಯೋಗ ಗೊತ್ತಾಯ್ತು. ಆದ್ರೆ ಕಲ್ಲಿದ್ದಲು ನಾವು ಎಲ್ಲಿಂದ ಪಡೆದುಕೊಳ್ತೇವೆ ಅನ್ನೋದನ್ನು ಸ್ವಲ್ಪ ವಿವರಣೆ ನೋಡೋಣ. ನೋಡಿ, ಕಲ್ಲಿದ್ದಲನ್ನು ಯಾವ ಪ್ರಕ್ರಿಯೆಯಿಂದ ಪಡೆದುಕೊಳ್ತೇವೆ ಅಂದ್ರೆ ಕಾರ್ಬನೀಕರಣ ಎಂಬ ಪ್ರಕ್ರಿಯೆಯಿಂದ ನಾವು ಕಲ್ಲಿದ್ದಲನ್ನು ಅಪಾರ ಪ್ರಮಾಣದಲ್ಲಿ ಪಡೆದುಕೊಳ್ತೇವೆ. ಅಂದ್ರೆ ಕಾರ್ಬನೀಕರಣ ಅಂದರೆ ಏನು? ನೋಡಿರಿ, ನಾವು ಕಾರ್ಬನೀಕರಣ ಅಂತ ಎದಕ್ಕೆ ಕರಿತೇವೆ ಅಂದ್ರೆ ಒಂದು ಸಸ್ಯ, ಸತ್ತ ಸಸ್ಯದ ವರ್ಗ ಇದ್ದದ ಕಲ್ಲಿದ್ದಲಾಗಿ ಪರಿವರ್ತನೆ ಆಗ್ತದೆ. ಸತ್ತ ಸಸ್ಯದ ವರ್ಗ ಇದ್ದದ ಒಂದು ಕಲ್ಲಿದ್ದಲಾಗಿ ಪರಿವರ್ತನೆ ಹೊಂದಬೇಕಾದ್ರೆ ಅದು ನಿಧಾನಗತಿಯಲ್ಲಿ ಆಗ್ತದೆ. ಆ ನಿಧಾನಗತಿಯ ಒಂದು ಪ್ರಕ್ರಿಯೆಯನ್ನು ನಾವು ಕಾರ್ಬನೀಕರಣ ಅಂತ ಕರಿತೀವಿ. ಅಂದರೆ ಯಾವುದೇ ಒಂದು ಸಸ್ಯ ಸತ್ತ ನಂತರ ಅದು ಭೂಮಿಯಲ್ಲಿ ಹೂತು ಹೋಗಿ ನಿಧಾನಗತಿಯಾಗಿ ಏನೈತಿ ಕೊಳಿತದೆ. ಕೊಳೆತು ಕೊಳೆತು ಅದು ಕಲ್ಲಿದ್ದಲಾಗಿ ಪರಿವರ್ತನೆ ಆಗ್ತದೆ. ಅದಕ್ಕೆ ಕಾರ್ಬನೀಕರಣ ಅಂತ ಕರಿತೀವಿ. ಹಂಗಾರೆ ಈ ಕಾರ್ಬನೀಕರಣ ಪ್ರಕ್ರಿಯೆ ಯಾವ ರೀತಿ ಆಗ್ತದೆ ಅನ್ನೋದು ನೋಡಿದ್ರೆ ನೋಡಿ, ಪ್ರವಾಹದಂಥ ನೈಸರ್ಗಿಕ ವಿಕೋಪಗಳು ಅಥವಾ ಪ್ರಕ್ರಿಯೆಗಳು ಅಂತ ಕರಿತಾವೆ. ಪ್ರವಾಹ ಬೀಸಿದಾಗ ಅರಣ್ಯಗಳು ಏನು ಮಾಡ್ತವೆ? ಉರುಳಿ ಬೀಳ್ತಾವೆ. ಉರುಳಿ ಬಿದ್ದು ಹೂತು ಹೋಗ್ತಾವೆ. ಹೂತು ಹೋದ ನಂತರ ಏನಾಗ್ತದೆ? ಅವುಗಳು ಮ್ಯಾಲೆಲ್ಲ ಮಣ್ಣು ಸಂಗ್ರಹ ಆಗ್ತದೆ. ಮಣ್ಣು ಸಂಗ್ರಹ ಹಾಕಿ ಒಂದಕ್ಕೊಂದು ಕೂಡ್ತದೆ. ಕೂಡೋಕೆ ನಾವು ಸಂಪೀಡನೆಗೊಳಗಾಗೋದು ಅಂತ ಕರಿತೇವೆ. ನಂತರ ಸಂಪೀಡನೆ ಒಳಗಾಗಿ ನಂತರ ಏನಾಗ್ತದೆ?
ಆಳವಾಗಿ ಹೋದಂಥ ಹೋದಂಥ ಏನೈತಿ, ಹೆಚ್ಚು ಒತ್ತಡ ಮತ್ತು ಹೆಚ್ಚು ತಾಪದಿಂದ ಸಸ್ಯಗಳು ನಿಧಾನವಾಗಿ ಏನಾಗ್ತವೆ, ಅವು ಕಲ್ಲಿದ್ದಲಾಗಿ ಪರಿವರ್ತನೆ ಹೊಂದ್ತವು. ಇಲ್ಲಿ ಕಲ್ಲಾಗ್ಯದ, ಕಲ್ಲಾಗಿ ಅಲ್ಲದ ಕಲ್ಲಿದ್ದಲಾಗಿ ಅದು ಪರಿವರ್ತನೆ ಹೊಂದ್ತದ. ಹೀಗೆ ಕಾರ್ಬನೀಕರಣ ಪ್ರಕ್ರಿಯೆ ಮೂಲಕ ಏನಾಗ್ತದೆ, ಕಲ್ಲಿದ್ದಲು ರೂಪುಗೊಳ್ತದೆ. ಇನ್ನು ನೆಕ್ಸ್ಟ್ ಬರ್ತಕ್ಕಂಥದ್ದು ಈ ಕಲ್ಲಿದ್ದಲಿನ ಉತ್ಪನ್ನಗಳನ್ನು ನೋಡೋಣ. ನೋಡಿರಿ, ಕಲ್ಲಿದ್ದಲು ಸಾಮಾನ್ಯವಾಗಿ ಭೂಮಿಯಲ್ಲಿ ಸಿಗ್ಬೇಕಾದ್ರೆ ಒಂದೇ ರೂಪದಾಗ ಸಿಗಲ್ಲ, ಬೇರೆ ಬೇರೆ ರೂಪದಲ್ಲಿ ಸಿಗ್ತದೆ. ಅದಕ್ಕೆ ಕಲ್ಲಿದ್ದ ಉತ್ಪನ್ನಗಳು ಅಂತ ಕರಿತೇವೆ. ಅವು ಯಾವಂದ್ರೆ ಕೋಕು, ಕಲ್ಲಿದ್ದಲಿನ ಡಾಂಬರ, ಆಮೇಲೆ ಕಲ್ಲಿದ್ದಲಿನ ಅನಿಲ. ಹೀಗೆ ಕೋಕು, ಕಲ್ಲಿದ್ದಲಿನ ಡಾಂಬರ, ಕೋಕು, ಕಲ್ಲಿದ್ದಲಿನ ಅನಿಲ ಅಂತ ಬರ್ತದೆ. ಆಮೇಲೆ ಇನ್ನೊಂದು ಏನಂದರೆ, ಕಲ್ಲಿದ್ದಲನ್ನು ನಾವು ಅನಿಲವನ್ನು ಗಾಳಿಯಲ್ಲಿ ದಹನ ಮಾಡಿದಾಗ, ಕಲ್ಲಿದ್ದಲು ಗಾಳಿ ದಹನ ಮಾಡಿದಾಗ ಅಪಾರ ಪ್ರಮಾಣದಲ್ಲಿ ಏನೈತಿ, ಕಾರ್ಬನ್ ಡೈಆಕ್ಸೈಡು ಬಿಡುಗಡೆ ಆಗ್ತದೆ. ಸರಿ, ಇವಾಗ ಕಲ್ಲಿದ್ದಲಿನ ಉತ್ಪನ್ನ ಬಗ್ಗೆ ಒಂದೊಂದಾಗಿ ನೋಡ್ಕೋತ ಹೋಗೋಣ. ಅದರಲ್ಲಿ ಮೊದಲನೇ ಬರ್ತಕ್ಕಂಥದ್ದು ಕೋಕ್. ನೋಡಿರಿ, ನೀವು ಕೋಕ್ ಅಂದಾಗ ನಿಮ್ಗೆ ಗೊತ್ತಿರ್ಬೋದು. ಈ ಕೋಕ್ನ ಪ್ರಮುಖ ಗುಣಗಳನ್ನು ನೋಡೋಣ. ಕೋಕು ಸಾಕಷ್ಟು ಕಠಿಣವಾಗಿರ್ತದೆ, ಹಾರ್ಡ್ನೆಸ್ ಆಗಿರ್ತದೆ. ಅದಕ್ಕೆ ಇದು ಕಠಿಣವಾಗಿರ್ತಕ್ಕಂಥದ್ದು. ಆಮೇಲೆ ಇನ್ನೊಂದ್ರೆ ರಂಧ್ರಯುತವಾದ ಕಪ್ಪು ವಸ್ತು. ಕೋಕನ್ನು ಕೈಯಲ್ಲಿ ಹಿಡಿದಾಗ ಭಾಳ ಅಷ್ಟು ಹಗುರ ಇರ್ತದೆ. ಆಮೇಲೆ ನೀರಿನಲ್ಲಿ ತೇಲ್ತದೆ, ಅಷ್ಟು ಹಗುರವಾಗಿರ್ತದೆ. ಯಾಕಂದ್ರೆ ಅದು ಒಂದು ರಂಧ್ರಯುತವಾದ ಒಂದು ಕಪ್ಪು ವಸ್ತು. ಅದಕ್ಕೆ ಕೋಕ್ನ ಎರಡು ಪ್ರಮುಖ ಗುಣಗಳು, ಇದೊಂದು ಕಠಿಣ ರಂಧ್ರಯುತವಾದ ಕಪ್ಪು ವಸ್ತು ಆಗಿರ್ತದೆ. ಇನ್ನು ಕೋಕ್ನ ಉಪಯೋಗಗಳನ್ನು ಬರೋಣ. ನೋಡಿ, ಕೋಕನ್ನು ಪ್ರಮುಖವಾಗಿ ಎಲ್ಲಿ ಬಳಕೆ ಮಾಡ್ತಂದ್ರೆ ಉಕ್ಕಿನ ಉತ್ಪಾದನೆ. ಉಕ್ಕು ಅಂದಾಗ ನಿಮ್ಗೆ ಗೊತ್ತಿರೋ ಉಕ್ಕು ಅಂದ್ರೆ ಕಬ್ಬಿಣ. ಕಬ್ಬಿಣ ಪ್ಯೂರ್ ಸ್ಟೇಜ್ದಾಗಿದ್ದಾಗ ಉಕ್ಕು ಅಂತ ಕರಿತೇವೆ. ಆ ಉಕ್ಕಿನ ಉತ್ಪಾದನೆಯಲ್ಲಿ ಬಳಕೆ ಮಾಡ್ತಾರೆ. ಆಮೇಲೆ ಕೋಕನ್ನು ಲೋಹಗಳ ಉದ್ಧರಣೆಯಲ್ಲಿ ಬಳಕೆ ಮಾಡ್ತಾರೆ. ಅದರಲ್ಲಿ ಅನೇಕ ಲೋಹಗಳದಾವೆ. ಆ ಅನೇಕ ಲೋಹಗಳ ಉದ್ಧರಣೆಯಲ್ಲಿ ಕೋಕನ್ನು ಬಳಕೆ ಮಾಡ್ತಾರೆ. ಅಂದ್ರೆ ಭೂಮಿಯಲ್ಲಿ ಸಿಗ್ಬೇಕಾದ್ರೆ ಯಾವುದೇ ಒಂದು ಲೋಹ ಶುದ್ಧ ರೂಪದಾಗ ಸಿಗಲ್ಲ ಅಂತ ಊದು ಕುಲುಮೆಯಲ್ಲಿ ಕಾಯಿಸಿ ಲೋಹೋದ್ಧರಣ ಮಾಡ್ತಾರೆ. ಅಲ್ಲಿ ಕೋಕನ್ನು ಪ್ರಮುಖವಾಗಿ ಬಳಕೆ ಮಾಡಲಾಗ್ತದೆ. ಇನ್ನು ಎರಡನೇ ಬರೋಣ, ಕಲ್ಲಿನ ಡಾಂಬರು. ಇದು ಕಲ್ಲಿದ್ದಲ್ಲಿ ಎರಡನೇ ಉತ್ಪನ್ನ. ಅಂದ್ರೆ ಕಲ್ಲಿದ್ದಲು ಡಾಂಬರ್ ಬಗ್ಗೆ ಹೇಳ್ಬೇಕಂದ್ರೆ ಇದನ್ನ ಎಲ್ಲಿ ಬಳಕೆ ಮಾಡ್ತಾರೆ ಅಂದಾಗ ಇದರ ವಿಶೇಷ ಗುಣಗಳನ್ನು ನೋಡೋಣ. ಕಲ್ಲಿದ್ದಲು ಡಾಂಬರ್ ಅನ್ನೋದು ಇದು ಹಿತಕರವಲ್ಲದ ವಾಸನೆಯನ್ನು ಹೊಂದಿರತಕ್ಕಂಥದ್ದು. ಅಂದ್ರೆ ಇದರ ವಾಸನೆ ನಾವು ತೆಗೆದುಕೊಳ್ಳೋಕ್ಕಾಗಲ್ಲ. ಆಮೇಲೆ ಇದು ಕಪ್ಪಾಗಿರ್ತದೆ. ಏನಿರ್ತದೆ? ಕಪ್ಪಾಗಿ. ಎರಡು ವಿಶೇಷವಾದ ಗುಣವನ್ನು ಹೊಂದಿರ್ತದೆ. ಅದ್ರ ಜೊತೆಗೆ ಇದು ಒಂದು ಮಂದವಾದ ದ್ರವ. ಇದೇನದ? ಮಂದವಾದ ದ್ರವ. ಆಮೇಲೆ ಸುಮಾರು 200 ವಸ್ತುಗಳ ಮಿಶ್ರಣ ಆಗಿರ್ತದೆ. ಹೀಗೆ ಅದಕ್ಕಾಗಿ ಇದರ ಪ್ರಮುಖ ನಾಲ್ಕು ಗುಣಗಳು ಯಾವುದು? ಇದು ವಾಸನೆ ತೆಗೆದುಕೊಳ್ಳೋಕ್ಕಾಗಲ್ಲ, ಕಪ್ಪು ಬಣ್ಣವನ್ನು ಹೊಂದಿರ್ತದೆ, ಮಂದವಾದ ದ್ರವ, ಇನ್ನು 200 ವಸ್ತುಗಳು ಕೂಡಿ ಮಿಶ್ರಣ ಆಗಿರ್ತದೆ ಒಂದು ಕಲ್ಲಿದ್ದಲು ಡಾಂಬರು. ಇನ್ನು ಈ ಕಲ್ಲಿದ್ದಲು ಡಾಂಬರನ್ನ ಎಲ್ಲೆಲ್ಲಿ ಬಳಕೆ ಮಾಡ್ತಾರೆ ನೋಡೋಣ. ಸಂಶ್ಲೇಷಿತ ರಂಗುಗಳಿರ್ಬೋದು, ಅಂದರೆ ರಂಗುಗಳಂದ್ರೆ ಬಣ್ಣಗಳು, ಆಮೇಲೆ ಔಷಧಿಗಳಿರ್ಬೋದು, ಬೇರೆ ಬಗೆ ಬಗೆಯ ಔಷಧಿಗಳು, ಸ್ಫೋಟಕ ಇರ್ಬೋದು, ಆಮೇಲೆ ಸುವಾಸಕ ಇರ್ಬೋದು, ಪ್ಲಾಸ್ಟಿಕ್ ಇರ್ಬೋದು, ಬಣ್ಣಗಳಿರ್ಬೋದು, ಇಂಥ ಅನೇಕ ವಸ್ತುಗಳ ತಯಾರಿಕೆಯಲ್ಲಿ ಈ ಪ್ರಮುಖವಾಗಿ ಈ ಕಲ್ಲಿದ್ದಲು ಡಾಂಬರನ್ನು ಕಚ್ಚಾ ವಸ್ತುವಾಗಿ ಇದನ್ನು ಬಳಕೆ ಮಾಡಲಾಗ್ತದೆ.
ಇದು ಒಂದನೇದು. ಇನ್ನು ಎರಡನೇ ಉಪಯೋಗವನ್ನು ನೋಡಿದಾಗ ಪತಂಗಗಳು ಅಂದರೆ ಹಕ್ಕಿಗಳು, ಚಿಟ್ಟೆಗಳು ಅಂತ ಕರಿತೇವೆ. ಪತಂಗ ಅಂದ್ರೆ ಚಿಟ್ಟೆಗಳು ಮತ್ತು ಇತರ ಕೀಟಗಳು. ಇವುಗಳು ವಿಕರ್ಷಕವಾಗಿ, ವಿಕರ್ಷಕ ಅಂದರೆ ಅವನ್ನು ಓಡಾಡ್ಸಕ್ಕೆ. ಉದಾಹರಣೆಗೆ ಕೀಟಗಳು ಏನು ಮಾಡ್ತಿರ್ತಾವೆ, ಚಿಟ್ಟೆಗಳು ಏನು ಮಾಡ್ತಾವೆ, ಕೆಲವೊಂದು ಬೆಳೆಗಳನ್ನು ಹಾಳು ಮಾಡ್ತಿರ್ತಾವೆ. ಅವುಗಳನ್ನ ಕೊಲ್ಲಕ್ಕೆ ನಾಪ್ತಾಲಿನ್ ಗುಳಿಗೆಗಳ ತಯಾರಿಕೆಯಲ್ಲಿ ಈ ಕಲ್ಲಿದ್ದಲಿನ ಡಾಂಬರನ್ನು ಪ್ರಮುಖವಾಗಿ ಬಳಕೆ ಮಾಡ್ತಾರೆ. ಅಂದ್ರೆ ನಾಪ್ತಾಲಿನ್ ಗುಳಿಗೆ ತಯಾರು ಮಾಡ್ಕೊಂಡು ಕಲ್ಲಿದ್ದಲು ಡಾಂಬರು ಪ್ರಮುಖ ಉಪಯೋಗ ಆಗಿರ್ತದೆ. ಇನ್ನು ಕೊನೆಯದಾಗಿ ಕಲ್ಲಿದ್ದ ಉತ್ಪನ್ನ ಯಾವುದಂದ್ರೆ ಕಲ್ಲಿದ್ದಲಿನ ಅನಿಲ. ನೋಡಿ, ಕಲ್ಲಿದ್ದಲ ಅನಿಲನ್ನು ಎದರಿಂದ ಪಡಿತಾರಂದ್ರೆ ಈ ಕೋಕನ್ನು ಸಂಸ್ಕರಣೆ ಮಾಡುವಾಗ ಇದನ್ನು ಪಡೆಯಲಾಗ್ತದೆ. ಅಂದರೆ ಕೋಕನ್ನು ಭೂಮಿಯಲ್ಲಿ ತೆಗೆದು ಅದನ್ನು ಶುದ್ಧೀಕರಣ ಮಾಡ್ಬೇಕಾದ್ರೆ, ಸಂಸ್ಕರಣೆ ಮಾಡ್ಬೇಕಾದ್ರೆ ಅದನ್ನು ಪಡೆಯಲಾಗ್ತದೆ. ಆಮೇಲೆ ಕಲ್ಲಿದ್ದಲಿನ ಅನಿಲ ಉಪಯೋಗವನ್ನು ನೋಡಿದಾಗ ಇದನ್ನು ಪ್ರಮುಖವಾಗಿ ಅನೇಕ ಕೈಗಾರಿಕೆಗಳಿಗೆ ಇಂಧನವಾಗಿ ಕಲ್ಲಿದ್ದಲ ಅನಿಲ ಬಳಕೆ ಮಾಡ್ತಾರೆ. ಅಂದ್ರೆ ಅನಿಲದ ಮೂಲಕ ನಾವೇನು ಮಾಡ್ತೇವೆ, ಇಂಧನವಾಗಿ ಇದನ್ನು ಪ್ರಮುಖವಾಗಿ ಬಳಕೆ ಮಾಡ್ತಾರೆ. ಇಷ್ಟು ಅದ್ರ ಬಗ್ಗೆ ಅದ, ಈ ಕಲ್ಲಿದ್ದಲಿನ ಉಪ ಉತ್ಪನ್ನಗಳ ಬಗ್ಗೆ ಅದ. ಇನ್ನು ನೆಕ್ಸ್ಟ್ ಬರ್ತಕ್ಕಂಥದ್ದು ಕಲ್ಲಿದ್ದಲು ಆದ ನಂತರ ಬರ್ತಕ್ಕಂಥ ಎರಡನೆಯ ಪಳೆಯುಳಿಕೆ ಇಂಧನ ಯಾವುದು? ಪೆಟ್ರೋಲಿಯಂ. ನೋಡಿರಿ, ಪೆಟ್ರೋಲಿಯಂ ಅಂದಾಗ ನೀವು ವಾಹನಗಳಿಗೆ ಪೆಟ್ರೋಲು ಡೀಸೆಲು ಅನ್ನು ಹಾಕ್ಸ್ಕೊತ ಪೆಟ್ರೋಲ್ ಬಂಕಿಗೆ ಹೋದಾಗ ಅಲ್ಲಿ ಮ್ಯಾಲೆ ಬರ್ತಾರೆ ಪೆಟ್ರೋಲಿಯಂ. ಅಂದರೆ ಪೆಟ್ರೋಲಿಯಂ ಅಂದಾಗ ಪೆಟ್ರೋಲ್ ಮಾತ್ರ ಸಿಗಲ್ಲ ಅಲ್ಲಿ, ಪೆಟ್ರೋಲ್ ಜೊತೆಗೆ ಡೀಸೆಲ್ ಸಹ ಅಲ್ಲಿ ಸಿಗ್ತದೆ. ಆಮೇಲೆ ಸೀಮೆಎಣ್ಣೆ, ಕೀಲೆಣ್ಣೆ, ನಾಪ್ತಾ ಇವೆಲ್ಲವೂ ಸಹ ಸಿಗ್ತವೆ. ಅದಕ್ಕಾಗಿ ಪೆಟ್ರೋಲಿಯಂ ಪದದ ಅರ್ಥ ಏನು ಅಂದಾಗ, ಪೆಟ್ರೋಲಿಯಂದಾಗ ಪೆಟ್ರಾ ಮತ್ತು ಓಲಿಯಂ ಎಂಬ ಲ್ಯಾಟಿನ್ ಭಾಷೆಯ ಪದಗಳಿಂದ ಪೆಟ್ರೋಲಿಯಂ ಬಂದದ. ಅದಕ್ಕೆ ಪೆಟ್ರಾ ಮತ್ತು ಓಲಿಯಂ ಎಂಬ ಲ್ಯಾಟಿನ್ ಭಾಷೆಯಿಂದ ಈ ಪೆಟ್ರೋಲಿಯಂ ಎಂಬ ಪದ ಬಂದದ. ಹಂಗಾರೆ ಇಂಥ ಪೆಟ್ರೋಲಿಯಂನ ವಿಶೇಷ ಗುಣಗಳು ನೋಡೋಣ. ಇದು ಕಪ್ಪು ತೈಲದಂತಹ ಒಂದು ದ್ರವ. ಪೆಟ್ರೋಲ್ ಹೆಂಗಿರ್ತದೆ ನೀವು ನೋಡಿರ್ತೀರಿ. ಅದಕ್ಕೆ ಇದು ಕಪ್ಪು ತೈಲದಂಥ ಒಂದು ದ್ರವ. ಆಮೇಲೆ ಇದಕ್ಕೆ ಅಹಿತಕರ ವಾಸನೆ, ಅಂದರೆ ಈ ಥರ ವಾಸನೆ ನಾವು ತೆಗೆದುಕೊಳ್ಳೋಕ್ಕಾಗಲ್ಲ. ಅದಕ್ಕಾಗಿ ತೈಲದಂಥ ಒಂದು ಅಹಿತಕರ ವಾಸನೆಯನ್ನು ಹೊಂದಿರ್ತದೆ. ಅದ್ರ ಜೊತೆಗೆ ಇದು ಪೆಟ್ರೋಲು ಡೀಸೆಲನ್ನು ಎರಡನ್ನೂ ಕೂಡಿ ಪೆಟ್ರೋಲ್ ಬಂಕ್ದಾಗ ನೋಡಿರ್ತೇವೆ. ಅದಕ್ಕೆ ಪೆಟ್ರೋಲ್ ಡೀಸೆಲನ್ನು ಪೆಟ್ರೋಲಿಯಂ ಅಂತ ಕರೆಯಲಾಗ್ತದೆ. ಅಂದರೆ ಇಂಥ ಪೆಟ್ರೋಲಿಯಮನ್ನು ಪ್ರಮುಖವಾಗಿ ನಾವು ಎಲ್ಲಿ ಬಳಕೆ ಮಾಡ್ತೇವೆ? ಬಟ್ ಪೆಟ್ರೋಲ್ ಡೀಸೆಲನ್ನು ಎಲ್ಲಿ ಬಳಕೆ ಮಾಡ್ತೇವೆ ನಿಮ್ಗೆ ಗೊತ್ತಿರ್ಬೋದು. ಅತ್ಯಂತ ಹಗುರವಾದ ವಾಹನಗಳು ಯಾವ? ಅತ್ಯಂತ ಹಗುರವಾದ ವಾಹನಗಳು ಸ್ಕೂಟರ್ಗಳು, ಕಾರ್ಗಳು, ಅತ್ಯಂತ ಹಗುರವಾದ ವಾಹನಗಳು. ಈ ಹಗುರವಾದ ವಾಹನಗಳಿಗೆಲ್ಲ ನಾವು ಪೆಟ್ರೋಲನ್ನ ಬಳಕೆ ಮಾಡ್ತೇವೆ. ಇನ್ನು ಭಾರೀ ವಾಹನಗಳು, ಭಾರೀ ವಾಹನ ಅಂದರೆ ಹೆಚ್ಚು ಹೊರೆಯನ್ನು ಹೊರತಕ್ಕಂಥ ವಾಹನಗಳು, ಟ್ರ್ಯಾಕ್ಟರು, ಟ್ರಕ್ಕು, ಬಸ್ಸುಗಳು, ಅವಿಗೆಲ್ಲ ನಾವು ಡೀಸೆಲನ್ನು ಇಂಧನವಾಗಿ ಬಳಕೆ ಮಾಡ್ತೇವೆ. ಅದಕ್ಕೆ ಟ್ರಕ್ಗಳು, ಟ್ರ್ಯಾಕ್ಟರ್ಗಳು ಅಂತ ಭಾರಿ ವಾಹನಗಳಿಗೆ ನಾವು ಡೀಸೆಲನ್ನು ಬಳಕೆ ಮಾಡ್ತೇವೆ. ಇವು ಪೆಟ್ರೋಲಿಯಂನ ಎರಡು ಪ್ರಮುಖ ಉಪಯೋಗಗಳು ಬರ್ತವೆ.
ಇನ್ನು ನೆಕ್ಸ್ಟ್ ಬರ್ತಕ್ಕಂಥದ್ದು, ಇಂಥ ಪೆಟ್ರೋಲಿಯಂ ಹೇಗೆ ಉಂಟಾಗ್ತದೆ ನೋಡಿರಿ. ಕಲ್ಲಿದ್ದಲು ಹೇಗೆ ಉಂಟಾಗ್ತದಲ್ಲ, ಹಂಗೆ ಇದು ಪೆಟ್ರೋಲಿಯಂ ಹೆಂಗೆ ಉಂಟಾಗ್ತದೆ ಅಂತ ನೋಡೋಣ. ನಮ್ಗೆ ಗೊತ್ತಿರ್ಬೋದು, ಸಮುದ್ರದಲ್ಲಿ ಸಾಮಾನ್ಯವಾಗಿ ಜೀವಿಗಳಿರ್ತಾವೆ. ಆ ಸಮುದ್ರದಲ್ಲಿರ್ತಕ್ಕಂಥ ಜೀವಿಗಳೆಲ್ಲ ಸತ್ತ ನಂತರ ಏನು ಮಾಡ್ತಾವೆ? ಸಮುದ್ರದ ತಳವನ್ನು ಸೇರ್ತಾವೆ. ಸಮುದ್ರದ ತಳವನ್ನು ಸೇರಿದ ನಂತರ ಅಲ್ಲಿರ್ತಕ್ಕಂಥ ಮರಳು ಮತ್ತು ಜೇಡಿ ಮಣ್ಣಿನ ಪದರಗಳಿಂದ ಅದ್ರ ಮೇಲೆ ಆವರಿಸ್ಕೋತ ಆವರಿಸ್ಕೊಂಡು ಮಿಲಿಯಂತರ ವರ್ಷ ಆದ ನಂತರ ಅವು ತಳ ಸೇರ್ತವೆ. ತಳ ಸೇರಿದ ನಂತರ ಏನಾಗ್ತಾವೆ? ಗಾಳಿಯಲ್ಲಿ ಅನುಪಮ ಸ್ಥಿತಿ. ಯಾಕಂದ್ರೆ ನೀರು, ಸಮುದ್ರ ನೀರು ಆಳ ಸೇರಿದಂಗೆ ಮಣ್ಣಿನ ಪದರ, ಜೇಡಿ ಮಣ್ಣೆಲ್ಲ ಅದ್ರ ಮೇಲೆ ಮುಚ್ಕೊಂಡಿರ್ತಾರೆ, ಗಾಳಿ ಇರಲ್ಲ. ಈಗ ಗಾಳಿ ಅನುಪಮ ಸ್ಥಿತಿಯಲ್ಲಿ ಹೆಚ್ಚು ತಾಪ ಒಳಭಾಗದಲ್ಲಿ ಹೋದಂಗೆ ಹೋದಂಗೆ ತಾಪಮಾನ ಹೆಚ್ಚಾಗ್ತದೆ, ಒತ್ತಡ ಹೆಚ್ಚಾಗ್ತದೆ. ನಂತರ ಭಾಳಷ್ಟು ವರ್ಷ ಆದ ನಂತರ ಏನಾಗ್ತವೆ? ಮಿಲಿಯಂತರ ವರ್ಷ ಆದ ನಂತರ ಅವು ಜೀವಿಗಳು ಪೆಟ್ರೋಲಿಯಂ ಮತ್ತು ನೈಸರ್ಗಿಕ ಅನಿಲವಾಗಿ ಪರಿವರ್ತನೆ ಆಗ್ತಾವೆ. ಹೀಗೆ ಪೆಟ್ರೋಲಿಯಂ ತಯಾರಾಗ್ತದೆ. ಇನ್ನು ಈ ವಿಶ್ವದಲ್ಲಿಯೇ ಮೊಟ್ಟ ಮೊದಲ ಬಾರಿಗೆ ಇಂಥ ಪೆಟ್ರೋಲಿಯಂನ ತೈಲ ಬಾವಿಯನ್ನು ತಯಾರು ಮಾಡಿರ್ತಕ್ಕಂಥದ್ದು ಯಾವುದಂದ್ರೆ ಪೆನ್ಸಿಲ್ವೇನಿಯಾ ಅಂತ ಕರಿತದೆ. ಬರೀ ಪೆನ್ಸಿಲ್ವೇನಿಯಾ ಇದು ಯಾವ ದೇಶದಾಗದೆ ಅಂದ್ರೆ USA, United State of America ಅವರು 1859ರಲ್ಲಿ ಈ ತೈಲ ಬಾವಿಯನ್ನು ಮೊದಲ ಬಾರಿಗೆ ಕೊರೆದರು. ಇದು ಪೆಟ್ರೋಲಿಯಂ ಹೀಗೆ ಉಂಟಾಗ್ತದೆ. ಇನ್ನು ನೆಕ್ಸ್ಟ್ ಬರ್ತಕ್ಕಂಥದ್ದು, ಇಂಥ ಪೆಟ್ರೋಲಿಯಂನ ಶುದ್ಧೀಕರಣ ಮಾಡ್ತಾರೆ. ಯಾಕೆ ಭೂಮಿ ಒಳಗೆ ಸಿಗ್ತಕ್ಕಂಥ ಪೆಟ್ರೋಲಿಯಮ್ಮು, ಪೆಟ್ರೋಲು, ಡೀಸೆಲು, ನೈಸರ್ಗಿಕ ಅನಿಲ ಇವೆಲ್ಲ ಕೂಡಿದ ಸ್ಥಿತಿಯಲ್ಲಿ ಇರ್ತದೆ. ಅವುಗಳನ್ನೆಲ್ಲ ಸಪ್ರೇಟ್ ಮಾಡ್ತದೆ. ಹೀಗೆ ಪೆಟ್ರೋಲಿಯಂನ ಘಟಕವನ್ನು ಬೇರ್ಪಡಿಸ್ಬೇಕು. ಅದಕ್ಕೆ ಪೆಟ್ರೋಲಿಯಂನ ಶುದ್ಧೀಕರಣ ಅಥವಾ ಶುದ್ಧೀಕರಣ ಅಂದ್ರೆ ಏನು? ಪೆಟ್ರೋಲಿಯಂನ ವಿವಿಧ ಘಟಕಗಳನ್ನು ಬೇರ್ಪಡಿಸುವ ಒಂದು ಪ್ರಕ್ರಿಯೆ. ಪೆಟ್ರೋಲಿಯಂನ ಬೇರೆ ಬೇರೆ ಘಟಕನ ಬೇರ್ಪಡಿಸುವ ಒಂದು ಪ್ರಕ್ರಿಯೆ ಪೆಟ್ರೋಲಿಯಂನ ಶುದ್ಧೀಕರಣ ಅಂತ ಕರೆಯಲಾಗ್ತದೆ. ಅಂದರೆ ಈ ಪೆಟ್ರೋಲಿಯಂ ಶುದ್ಧೀಕರಣ ಘಟಕದಲ್ಲಿ ಇದನ್ನು ನಾವು ನಡೆಸಲಾಗ್ತದೆ. ಏನು ಮಾಡ್ತದೆ? ಪೆಟ್ರೋಲಿಯಂ ಶುದ್ಧೀಕರಣ ಘಟಕ ಇರ್ತದೆ, ಅಲ್ಲಿ ಇದನ್ನು ನಡೆಸಲಾಗ್ತದೆ. ಹಂಗೆ ಇಂಥ ಪೆಟ್ರೋಲಿಯಂನ ಘಟಕಗಳು ಯಾವ ಅನ್ನೋದನ್ನು ಒಂದೊಂದಾಗಿ ನೋಡ್ಕೊತ ಬರೋಣ. ಒಂದನೇದು ಪೆಟ್ರೋಲಿಯಂನ ಅನಿಲ ಬರ್ತದೆ. ಇನ್ನು ಎರಡನೇದು ಪೆಟ್ರೋಲು, ಮೂರನೇದು ಡೀಸೆಲು, ಇನ್ನು ನಾಲ್ಕನೇದು ಅಪಕರ್ಷಕ ತೈಲ ಅಂತ ಬರ್ತದೆ. ಆಮೇಲೆ ಪ್ಯಾರಾಫಿನ್ ಮೇನ್ ಅಂತ ಬರ್ತದೆ. ಹಿಂಗೆ ಹಲವಾರು ಪೆಟ್ರೋಲಿಯಂ ಅನಿಲ, ಪೆಟ್ರೋಲು, ಡೀಸೆಲು, ಅಪಕರ್ಷಕ ಅನಿಲ, ಪ್ಯಾರಾಫಿನ್ ಅನಿಲ, ನೈಸರ್ಗಿಕ ಅನಿಲ, ಹಿಂಗೆ ಹಲವಾರು ಬರ್ತಾವೆ. ಅದಕ್ಕೆ ಇತ್ಯಾದಿ ನಾವು ಇವೆಲ್ಲ ಪೆಟ್ರೋಲಿಯಂನ ಘಟಕಗಳಾಗಿರ್ತಾವೆ. ಇನ್ನು ಪೆಟ್ರೋಲಿಯಂ ಘಟಕಗಳಾಯ್ತು. ಇನ್ನು ಪೆಟ್ರೋಲಿಯಂನ ಈ ಘಟಕಗಳು ಏನದಾವಲ್ಲ, ಆ ಘಟಕಗಳ ಮತ್ತು ಅವುಗಳ ಉಪಯೋಗಗಳನ್ನು ನೋಡೋಣ. ಈಗ ಪೆಟ್ರೋಲಿಯಂನ ಘಟಕಗಳನ್ನು ಪ್ರಾರಂಭದಲ್ಲಿ ನಿಮ್ಗೆ ಈಗಾಗಲೇ ಗೊತ್ತದ. ಆ ಪೆಟ್ರೋಲಿಯಂ ಘಟಕಗಳು ಅಂದ್ರೆ LPG, petrol, ಸೀಮೆಎಣ್ಣೆ, ಡೀಸೆಲ್, ಅಪಕರ್ಷಕ ತೈಲ, ಪ್ಯಾರಾಫಿನ್ ಮೇನ್, ಬಿಟುಮೇನ್ ಅಂತ ಇವೆಲ್ಲ ಪೆಟ್ರೋಲಿಯಂನ ಘಟಕಗಳು. ಇದರ ಉಪಯೋಗನ ಇಲ್ಲಿ ಕೊಟ್ಟಿದ್ದಾರೆ. ಒಂದನೇದು LPG, liquid petroleum gas. ಇದನ್ನು ಗೃಹ ಬಳಕೆಯ ಮತ್ತು ಕೈಗಾರಿಕೆಗಳಿಗೆ ಇಂಧನವಾಗಿ ಬಳಕೆ ಮಾಡ್ತಾರೆ. ಮನ್ಯಾಗ ಅಡುಗೆ ಮಾಡ್ಬೇಕಾರೆ LPG gas ನೀವು ಬಳಕೆ ಮಾಡ್ತಾರೆ, ಸಿಲಿಂಡರ್ ಗ್ಯಾಸ್ ಬಳಕೆ ಮಾಡ್ತಾರೆ.
ಅದು ಗೃಹ ಬಳಕೆ ಅಂತ ಕರಿತೀವಿ. ಇನ್ನು ಹಿಂಗೆ ಕೈಗಾರಿಕೆ ಇಂಡಸ್ಟ್ರಿಯಾಗೂ ಸಹ ಏನು ಮಾಡ್ತಾರೆ? ಕಾಯಿಸ್ಬೇಕಾದ್ರೆ LPG gas cylinder ಬಳಕೆ ಮಾಡ್ತಾರೆ. ಕೈಗಾರಿಕೆ ಸಹ ಇಂಧನವಾಗಿ ಬಳಕೆ ಮಾಡ್ತಾರೆ. ಇನ್ನು ಎರಡನೇದು ಪೆಟ್ರೋಲು. ಇದು ಒಂದನೇದು ವಾಹನಗಳ ಇಂಧನವಾಗಿ ಬಳಕೆ ಮಾಡ್ತಾರೆ, ವಿಮಾನಗಳಿಗೆ ಇಂಧನವಾಗಿ ಬಳಕೆ ಮಾಡ್ತಾರೆ. ಅದ್ರ ಜೊತೆಗೆ ಶುಷ್ಕ ಒಗೆತಕ್ಕೆ ದ್ರಾವಕವಾಗಿ, ಶುಷ್ಕ ಒಗೆತ ಅಂದ್ರೆ ಡ್ರೈ ಕ್ಲೀನಿಂಗ್. ಡ್ರೈ ಕ್ಲೀನಿಂಗ್ ಮಾಡ್ಬೇಕಾದ್ರೆ ಅದಕ್ಕೆ ದ್ರಾವಕವಾಗಿ ಬಳಕೆ ಮಾಡ್ತಾರೆ. ಸಾಲ್ವೆಂಟ್ ಆಗಿ ನಾವು ಇದನ್ನು ಬಳಕೆ ಮಾಡ್ಲಾಗ್ತದೆ. ಇನ್ನು ಸೀಮೆ ಎಣ್ಣೆ ನೋಡಿ, ಸೀಮೆ ಎಣ್ಣೆನ ಎದಕ್ಕೆ ಬಳಕೆ ಮಾಡ್ತಾರೆ? ಸೀಮೆ ಎಣ್ಣೆಯನ್ನು ನಾವು ಒಲೆಗಳನ್ನು ಹಚ್ಚಕ್ಕೆ, ಆಮೇಲೆ ದೀಪಗಳನ್ನ ಉರ್ಸಕ್ಕೆ ಹಿಂದಿನ ಕಾಲದ ಬಳಕೆ ಮಾಡ್ತಾರೆ. ಅದ್ರ ಜೊತೆಗೆ ಜೆಟ್ ವಿಮಾನಗಳು, ಜೆಟ್ ಇಂಜಿನ್ಸ್ ಅಂದರೆ ಯುದ್ಧ ವಿಮಾನಗಳು, ಜೆಟ್ ವಿಮಾನಗಳು ಅಂತ ಕರಿತಾವೆ. ಭಾಳಷ್ಟು ವೇಗವಾಗಿ ಹೊಡ್ತಕ್ಕಂಥವು. ಆ ಜೆಟ್ ವಿಮಾನಗಳಿಗೆ ಇಂಧನವಾಗಿ ಏನು ಮಾಡ್ತಾರೆ? ಈ ಸೀಮೆ ಎಣ್ಣೆನ, ಕೆರೋಸಿನನ್ನು ಬಳಕೆ ಮಾಡಲಾಗ್ತದೆ. ಇನ್ನು ಡೀಸೆಲ್ ಬಗ್ಗೆ ನೋಡೋಣ. ಡೀಸೆಲನ್ನು ಭಾರಿ ವಾಹನಗಳಿಗೆ, ಆಮೇಲೆ ಜನ್ರೇಟರ್ಗಳಿಗೆ, ವಿದ್ಯುತ್ ಜನಕ ಅಂತ ಕರಿತಲ್ಲ, ಅದಕ್ಕೆ ಜನ್ರೇಟರ್ಗಳಿಗೆ ಇದನ್ನು ಇಂಧನವಾಗಿ ಬಳಕೆ ಮಾಡಲಾಗ್ತದೆ. ಇನ್ನು ಅಪಕರ್ಷಕ ತೈಲ ಅಂದಾಗ ಘರ್ಷಣೆಯನ್ನು ನಿವಾರಣೆ ಮಾಡೋಕ್ಕೆ ಆಯಿಲ್ ಆಗಿ ಇದನ್ನು ಬಳಕೆ ಮಾಡಲಾಗ್ತದೆ. ಅಂದ್ರೆ ಅಪಕರ್ಷಣ ತೈಲಗಳು ಅಂದಾಗ ನಿಮ್ಗೆ ಕ್ಯಾಸ್ಟ್ರಾಲ್ ಆಯಿಲ್ಸು ಅಂತ ಬರ್ತದೆ, ಅಂದ್ರೆ ಘರ್ಷಣೆ ಕಡಿಮೆ ಮಾಡ್ತದೆ. ಇನ್ನು ಪ್ಯಾರಾಪಿನ್ ಮೀನು ಅಂದಾಗ, ಪ್ಯಾರಾಪಿನ್ ಮೀನನ್ನು ಸಾಮಾನ್ಯವಾಗಿ ನೀವು ಗೊತ್ತಿರ್ಬೋದು, ಜೇನು ಹುಳ ಇರ್ತದಲ್ಲ, ಅದು ಹೊಟ್ಟಿನಿಂದ ತಯಾರು ಮಾಡಿರ್ತಕ್ಕಂಥದ್ದು. ಅದನ್ನು ಮುಲಾಮುಗಳ ತಯಾರಿಕೆಯಲ್ಲಿ, ಮೇಣಬತ್ತಿ ತಯಾರು ಮಾಡ್ಬೇಕಾದ್ರೆ ಮತ್ತು ವ್ಯಾಸಲೀನ್, ಕೈ ಹಚ್ತಕ್ಕಂಥ ವ್ಯಾಸಲೀನ್ಗಳ ತಯಾರಿಕೆಯಲ್ಲಿ ಇವನ್ನ ಪ್ರಮುಖವಾಗಿ ಬಳಕೆ ಮಾಡಲಾಗ್ತದೆ. ಇನ್ನು ಬಿಟುಮಿನ್ ಬಗ್ಗೆ ಬರೋಣ. ಬಿಟುಮಿನನ್ನು ಬಣ್ಣಗಳು, ರಸ್ತೆ ಮೇಲ್ಮೈನ ನಿರ್ಮಾಣ, ಅಂದ್ರೆ ರಸ್ತೆ ಮ್ಯಾಲೆ ನಿರ್ಮಾಣ ಮಾಡ್ಬೇಕಾರೆ ಬಣ್ಣ ಬಣ್ಣ ರಂಗುಗಳು ಅಂದ್ರೆ ಬೇರೆ ಬೇರೆ ಬಗೆ ಬಗೆಯ ಬಣ್ಣಗಳ ತಯಾರಿಕೆಯಲ್ಲಿ ಏನು ಮಾಡ್ತಾರೆ? ಬಿಟುಮಿನನ್ನು ಪ್ರಮುಖವಾಗಿ ಬಳಕೆ ಮಾಡಲಾಗ್ತದೆ. ಇಷ್ಟು ಪೆಟ್ರೋಲಿಯಂನ ಘಟಕ ಉಪಯೋಗಗಳದಾವು. ಇನ್ನು ಕೊನೆಯದಾಗಿ ಬರ್ತಕ್ಕಂಥದ್ದು ಪೆಟ್ರೋಲಿಯಂನ ಉತ್ಪನ್ನ ಯಾವುದು ಅಂದ್ರೆ ನೈಸರ್ಗಿಕ ಅನಿಲ. ಅದಕ್ಕಾಗಿ ಪಳೆಯುಳಿಕೆ ಇಂಧನಗಳ ನೈಸರ್ಗಿಕ ಅನಿಲ ಬಗ್ಗೆ ನೋಡೋಣ. ನೈಸರ್ಗಿಕ ಅನಿಲ ಅನ್ನೋದು ಇದೊಂದು ಸಾಮಾನ್ಯವಾಗಿ ಪರಿಶುದ್ಧವಾದ ಇಂಧನ. ಅಂದ್ರೆ ಇದರಿಂದ ಪರಿಸರದಲ್ಲಿ ಅತಿ ಹೆಚ್ಚು ಮಾಲಿನ್ಯ ಆಗಲ್ಲ, ಅದಕ್ಕೆ ಪರಿಶುದ್ಧವಾದ ಇಂಧನ ಅದಕ್ಕೆ ಹೇಳ್ತಾರೆ. ಇದು ಸುಲಭವಾಗಿ ನಾವು ಕೊಳೆಯ ಮೂಲಕ ಇದನ್ನು ಸಾಗಿಸ್ಬೋದು. ಇದರಿಂದ ಕಡಿಮೆ ಮಾಲಿನ್ಯ ಆಗ್ತದೆ. ಅದಕ್ಕಾಗಿ ಇದು ಕಡಿಮೆ ಮಾಲಿನ್ಯಕಾರಿ, ಕೊಳವೆಯ ಮೂಲಕ ಸುಲಭವಾಗಿ ಇದನ್ನು ಸಾಗಿಸ್ಬೋದು. ಪರಿಶುದ್ಧವಾಗಿರ್ತಕ್ಕಂಥ ಒಂದು ಇಂಧನ ಅದು ನ್ಯಾಚುರಲ್ ಗ್ಯಾಸ್. ಇನ್ನೊಂದು ಏನಂದ್ರೆ ಇದರಿಂದ ನಾವು ನೈಸರ್ಗಿಕ ಅನಿಲ ಇಂಧನವನ್ನು ಸಿಲಿಂಡ್ರ್ ಒಳಗೆ ಹೆಂಗೆ ತುಂಬ್ತಾರಲ್ಲ ಹಂಗೆ ಇದನ್ನೂ ಸಹ ತುಂಬೋದು. CNG ಅಂತ ಕರಿತಾರೆ, ಕಾಂಪ್ರೆಸ್ಡ್ ನ್ಯಾಚುರಲ್ ಗ್ಯಾಸ್ ಅಂತ ಕರಿತಾರೆ. ಅದಕ್ಕೆ CNG ರೂಪದಲ್ಲಿ ಇದನ್ನು ನಾವು ಸಂಗ್ರಹಿಸಿ ಇಡಬಹುದು. ಇವೆಲ್ಲ ಪ್ರಮುಖ ಇದರ ಗುಣಗಳು ಬರ್ತವೆ. ಇನ್ನು CNG ಅಂದರೆ ಏನು? Compressed natural gas.
ಸಂಪೀಡಿತ ನೈಸರ್ಗಿಕ ಅನಿಲ ಅಂತ ಕನ್ನಡದಾಗ ಕರೀಲಾಗ್ತದೆ. ಅಂದ್ರೆ ಈ ಸಂಪೀಡಿತ ನೈಸರ್ಗಿಕ ಅನಿಲದ ಅನುಕೂಲತೆ ಏನಂದ್ರೆ, ಕೊಳವೆಯ ಮೂಲಕ ಸರಬರಾಜು ಮಾಡಿ ನೇರವಾಗಿ ಮನೆಗಳಿಗೆ ಮತ್ತು ಕಾರ್ಖಾನೆಗಳಿಗೆ ನಾವು ಕೊಡ್ಬೋದು, ಕೊಟ್ಟು ನೇರವಾಗಿ ಉರಿಸ್ಬೋದು, ಕೊಟ್ಟು ನೇರವಾಗಿ ಉರಿಸ್ಬೋದು. ಅತ್ಯಂತ ಅನುಕೂಲಕರವಾದದ್ದು. ನಮ್ಮ ದೇಶದಲ್ಲಿ ಕೆಲವು ಸ್ಥಳಗಳು ಈ CNGಯನ್ನು ನೇರವಾಗಿ ಕೊಳವೆ ಮೂಲಕ, ಜಾಲಗಳ ಮೂಲಕ ಹರಿಸ್ತಾರೆ. ಕೆಲವೊಂದು ಸ್ಥಳಗಳದಾವು. ಖರೆ ಅಂಥ ಸ್ಥಳಗಳನ್ನು ನೋಡ್ಕೊತ ಬರೋಣ. ನೈಸರ್ಗಿಕ ಅನಿಲದ ಮೊದಲ ಉಪಯೋಗಗಳನ್ನು ನೋಡಿದ ನಂತರ ನೋಡೋಣ. ಈಗ ಮೊದಲನೇದಾಗಿ ಇದು ಶಕ್ತಿಯ ಉತ್ಪಾದನೆಗೆ ಬಳಕೆ ಮಾಡಲಾಗ್ತದೆ. ಯಾಕಂದ್ರೆ ನೈಸರ್ಗಿಕ ಅನಿಲದ ಇಂಧನ ಬಳಕೆ ಮಾಡ್ತಂದ್ರೆ ಶಕ್ತಿ ಉತ್ಪಾದನೆ. ಶಕ್ತಿಯ ಉತ್ಪಾದನೆ ಮಾಡೋಕ್ಕಾರ ಅದ್ರ ಜೊತೆಗೆ ಸಾರಿಗೆ ವಾಹನಗಳಿಗೆ ಇಂಧನವಾಗಿ ಬಳಕೆ ಮಾಡ್ತಾರೆ. ಯಾಕಂದರೆ ಮಾಲಿನ್ಯ ರಹಿತ, ಕಡಿಮೆ ಮಾಲಿನ್ಯ ಆಗ್ತದೆ. ಅದಕ್ಕೆ ಸಾರಿಗೆ ವಾಹನಗಳಿಗೆ ಇದನ್ನು ಇಂಧನವಾಗಿ ಬಳಕೆ ಮಾಡಲಾಗ್ತದೆ. ಇದ್ರ ಜೊತೆಗೆ ಅನೇಕ ರೀತಿಯ ಕೆಮಿಕಲ್ಸ್, ಅನೇಕ ರೀತಿಯ ರಾಸಾಯನಿಕಗಳು, ಆಮೇಲೆ ರಾಸಾಯನಿಕ ರಸಗೊಬ್ಬರಗಳು, ಯೂರಿಯಾ, DAP, super phosphate ಇಂಥವುಗಳ ಎಲ್ಲ ವಸ್ತುಗಳು, ಅನೇಕ ರೀತಿಯ ರಾಸಾಯನಿಕ ಇರ್ಬೋದು, ರಾಸಾಯನಿಕ ರಸಗೊಬ್ಬರಗಳಿರ್ಬೋದು, ಅವುಗಳಲ್ಲಿ ಕಚ್ಚಾ ವಸ್ತುಗಳಾಗಿ ಈ ನೈಸರ್ಗಿಕ ಅನಿಲವನ್ನು ಬಳಕೆ ಮಾಡಲಾಗ್ತದೆ. ಇಷ್ಟು ಪ್ರಮುಖ ಮೂರು ಉಪಯೋಗಗಳನ್ನು ನೈಸರ್ಗಿಕ ಅನಿಲ ಹೊಂದಿರ್ತದೆ. ಇನ್ನು ನೈಸರ್ಗಿಕ ಅನಿಲ ನಮ್ಮ ದೇಶದಲ್ಲಿ ದೊರೆತಕ್ಕಂಥ ಸ್ಥಳಗಳು ಯಾವುವು ನೋಡೋಣ. ನಮ್ಮ ದೇಶದಲ್ಲಿ ದೊರೆತಕ್ಕಂಥ ಪ್ರಮುಖ ಸ್ಥಳಗಳು ಯಾವುವು ಅಂದ್ರೆ ತ್ರಿಪುರಾ, ರಾಜಸ್ಥಾನ್, ಮಹಾರಾಷ್ಟ್ರ ಮತ್ತು ಕೃಷ್ಣ ಮತ್ತು ಗೋದಾವರಿ ನದಿಗಳ ತೀರದಲ್ಲಿ ಇದು ಮಾಡ್ತಾರೆ. ಇವು ಪ್ರಮುಖ ಸ್ಥಳದಲ್ಲಿ. ಇನ್ನು ನಿಮ್ಗೆ ಈಗಾಗಲೇ ಇದನ್ನು ನೈಸರ್ಗಿಕ ಅನಿಲ ದೊರೆತಕ್ಕಂಥ ಕೊಳವೆ ಮೂಲಕ ಸಾಗಿಸ್ತಕ್ಕಂಥ ಕೊಳವೆಗಳ ಜಾಲ ಹೊಂದಿರತಕ್ಕಂಥ ಸ್ಥಳ ಯಾವುದು ಅಂದ್ರೆ ವಡೋದರ ಅಂತ ಬರ್ತದೆ. ಹೌದು. ಆಮೇಲೆ ದೆಹಲಿಯ ಕೆಲವು ಭಾಗಗಳಲ್ಲಿ ಇದು ಪ್ರಮುಖವಾಗಿ ಏನು ಮಾಡ್ತಾರೆ, ಇದರ ಕೊಳವೆಗಳ ಒಂದು CNG ಕೊಳವೆಗಳ ಒಂದು ಜಾಲ ಅದ. ಇನ್ನು ನೆಕ್ಸ್ಟ್ ಬರ್ತಕ್ಕಂಥದ್ದು ಕೆಲವು ನೈಸರ್ಗಿಕ ಸಂಪನ್ಮೂಲಗಳ ಏನಂತ ಅಪರಿಮಿತ. ಇದು ಕೊನೆಯ ಟಾಪಿಕ್ಕು. ಯಾಕಂದರೆ ಭಾಳಷ್ಟು ಇಂಪಾರ್ಟೆಂಟ್ ಟಾಪಿಕನ್ನು ಇದುವರೆಗೆ ನಿಮಗೆ ಚರ್ಚೆ ಮಾಡಿದ್ದೇನೆ. ವಿದ್ಯಾರ್ಥಿಗಳು ಇವುಗಳ ಸದುಪಯೋಗವನ್ನು ಪಡೆದುಕೊಳ್ಳಲ್ಲಿ ನೋಟನ್ನು ಸಹ ಮಾಡಿಕೊಳ್ಬೇಕಾಗ್ತದೆ. ಇದುವರೆಗೆ ನನ್ನ ಚಾನಲ್ಗೆ ತಾವು ಸಬ್ಸ್ಕ್ರೈಬ್ ಆಗದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಈ ಕೊನೆಯ ಟಾಪಿಕನ್ನು ಚರ್ಚೆ ಮಾಡ್ತಿದ್ದೀನಿ. ಕೆಲವು ನೈಸರ್ಗಿಕ ಸಂಪನ್ಮೂಲಗಳ ಪರಿಮಿತಿ ಅಂದಾಗ ನೈಸರ್ಗಿಕ ಸಂಪನ್ಮೂಲಗಳ ಪರಿಸರದಲ್ಲಿ ನಾವು ಬಳಕೆ ಮಾಡಿದಂಗೆ ಏನಾಗ್ತದೆ, ಅವೆಲ್ಲ ಮುಗಿದು ಹೊಂಟಾವು ನೋಡಿರಿ. ಕಲ್ಲಿದ್ದಲಿರ್ಬೋದು, ಡೀಸೆಲ್ ಇರ್ಬೋದು, ಪೆಟ್ರೋಲ್ ಇರ್ಬೋದು, ನೈಸರ್ಗಿಕ ಅನಿಲ ಇರ್ಬೋದು, ಇವೆಲ್ಲ ಬಳಕೆ ಮಾಡಿದಂಗೆ ಮಾಡಿದಂಗೆ ಏನಾಗುತ್ತೆ, ಭೂಮಿಯಲ್ಲಿ ಉತ್ಪಾದನೆ ಆಗೋಕ್ರೆ ಮಿಲಿಯಂತರ ವರ್ಷ ತೆಗೆದುಕೊಳ್ತದೆ. ಅದರ ಬಳಕೆ ಜನಸಂಖ್ಯೆ ಹೆಚ್ಚಾಗ್ತದೆ. ಹೀಗಾಗಿ ಎಲ್ಲರೂ ಪೆಟ್ರೋಲು ಡೀಸೆಲು ಮೂಲಕ ವಾಹನ ಚಲಾವಣೆ ಮಾಡ್ತಾರೆ, ಹೆಚ್ಚು ಬಳಕೆ ಆಗ್ತದೆ, ಉತ್ಪಾದನೆ ಕಡಿಮೆ, ಬಳಕೆ ಹೆಚ್ಚಾಗತ್ತಿ. ಇದರಿಂದ ಶಕ್ತಿಯ ಮುಗ್ಗಟ್ಟು ಉಂಟಾಗ್ಬೋದು.
ಅಂದ್ರೆ ಭೂಮಿಯಲ್ಲಿ ಉತ್ಪಾದನೆ ಕಡಿಮೆ ಆಯ್ತು, ಶಕ್ತಿಯ ಬೇಡಿಕೆ ಹೆಚ್ಚಾಗ್ತದೆ, ಇವು ಮುಗಿದು ಹೋಗ್ಬೋದು. ಅದಕ್ಕಾಗಿ ಇಂಥ ಪಳೆಯುಳಿಕೆ ಇಂಧನಗಳ ಹೆಚ್ಚಾಗಿ ಬಳಸೋದ್ರಿಂದ ಆಗ್ತಕ್ಕಂಥ ಅನಾನುಕೂಲತೆಗಳೇನು ಅಂದ್ರೆ, ಹೆಚ್ಚು ಬಳಕೆ ಮಾಡಿದ್ರೆ ನಾವು ಏನಾಗ್ಬೋದು? ಒಂದನೇದು, ಇಂಧನದ ಆಕರಗಳೆಲ್ಲ ಮುಗಿದು ಹೋಗ್ಬೋದು. ಕಲ್ಲಿದ್ದಲು ಮುಗಿದು, ಡೀಸೆಲ್, ಪೆಟ್ರೋಲ್ ಮುಂದೊಂದು ದಿನ ಫೋಟೋದಾಗ ನಾವು ತೋರಿಸ್ಬೇಕಾಗ್ತದೆ, ಮುಗಿದು ಹೋಗ್ಬೋದು ಒಂದು. ಎರಡನೇದು, ಅತಿಯಾಗಿ ಬಳಕೆ ಮಾಡ್ರೆ, ಎಲ್ಲಿ ಬೇಕಲ್ಲಿ ನಾವು ಇಂಧನ ದಹನ ಮಾಡೋದ್ರಿಂದ ವಾಯು ಮಾಲಿನ್ಯ ಜಾಸ್ತಿ ಆಗ್ತದೆ. Carbon dioxide, carbon monoxide, nitrogen oxide ಇಂಥ ವಿಷಕಾರಿ ಅನಿಲ ಬಿಡುಗಡೆ ಆಗ್ಬೋದು. ಆಮೇಲೆ ಜಾಗತಿಕ ತಾಪದ ಏರಿಕೆ, ಗ್ಲೋಬಲ್ ವಾರ್ಮಿಂಗ್. ದಿನೇ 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 ಭೂಮಿ ಮೇಲೆ ಬಿಸಿಲು ಜಾಸ್ತಿ ಆಕೋತ ಹೋಗ್ತದೆ. ಬಿಸಿಲು ಜಾಸ್ತಿ ಆಕೋತ ಹೋದಕ್ಕೆ ನಾವು ಗ್ಲೋಬಲ್ ವಾರ್ಮಿಂಗ್, ಜಾಗತಿಕ ತಾಪದ ಏರಿಕೆ ಅಂತ ಕರೆಯಲಾಗ್ತದೆ. ಹಂಗಾರೆ ಇಂಥ ಪಳೆಯುಳಿಕೆ ಇಂಧನಗಳನ್ನು ನಾವು ಮಿತಿಯಾಗಿ ಬಳಕೆ ಮಾಡದೇ ಇದ್ರೆ ಎಲ್ಲ ತೊಂದರೆಗಳಾಗುವ ಸಾಧ್ಯತೆ ಇರ್ತದೆ. ಅದಕ್ಕಾಗಿ ನಾವು ಪಳೆಯುಳಿಕೆ ಇಂಧನಗಳನ್ನು ಅಗತ್ಯವಾಗಿ ಮಾತ್ರ ಯಾಕೆ ಬಳಕೆ ಮಾಡಬೇಕು, ಯಾಕೆ ಬಳಕೆ ಮಾಡೋದು, ಇವನ್ನೆಲ್ಲ ಉಳಿತಾಯ ಮಾಡಿದಂಗೆ ಆಗ್ತದೆ. ಅದಕ್ಕಾಗಿ ಪರಿಸರ ಉತ್ತಮ ಆಗ್ತದೆ, ಅಂದರೆ ವಾಯು ಮಾಲಿನ್ಯ ಆಗಲ್ಲ. ಅದಕ್ಕಾಗಿ ಮಿತಿಯಾಗಿ ಬಳಕೆ ಮಾಡಬೇಕು. ಎರಡನೇದು, ಜಾಗತಿಕ ತಾಪದ ಏರಿಕೆಯಿಂದ ಆಗ್ತಕ್ಕಂಥ ಅಪಾಯವನ್ನು ನಾವು ಕಡಿಮೆ ಮಾಡ್ಬೋದು. ಆಮೇಲೆ ಮುಂದಿನ ಜನಾಂಗಕ್ಕೆ ತೋರಿಸ್ಬೋದು ಹಿಂಗಿರ್ತದೆ ಪೆಟ್ರೋಲ್ ಡೀಸೆಲ್. ಅದಕ್ಕೆ ಹೆಚ್ಚು ದೀರ್ಘಕಾಲದವರೆಗೆ ಈ ಪಳೆಯುಳಿಕೆ ಇಂಧನಗಳು, ನೈಸರ್ಗಿಕ ಅನಿಲಗಳು ಲಭ್ಯವಾಗುವಂಗೆ, ಸಂಪನ್ಮೂಲಗಳು ಲಭ್ಯವಾಗುವಂಗೆ ನಾವು ಮಾಡ್ಬೋದು. ಇಷ್ಟೆಲ್ಲ ಸಾಧ್ಯತೆ ಅದ. ಇನ್ನು ನೆಕ್ಸ್ಟು, ಈ ನೈಸರ್ಗಿಕ ಸಂಪನ್ಮೂಲಗಳನ್ನು ನಾವು ಸಂರಕ್ಷಣೆ ಮಾಡಬೇಕು. ಅದನ್ನ ಉದ್ದೇಶ ಇಟ್ಕೊಂಡು ಹುಟ್ಟಿರ್ತಕ್ಕಂಥ ಒಂದು ಸಂಸ್ಥೆ ಯಾವುದಂದ್ರೆ PCRA. PCRA means Petroleum Conservation Research Association ಅಂತ ಕರೀತಾರೆ. ಅಂದ್ರೆ ಪೆಟ್ರೋಲಿಯಂನ ಸಂರಕ್ಷಣಾ ಸಂಶೋಧನಾ ಸಂಸ್ಥೆ. ಅಂದರೆ ಪೆಟ್ರೋಲಿಯಂನ ಉತ್ಪನ್ನಗಳನ್ನು ಸಂರಕ್ಷಣೆ ಮಾಡೋ ಉದ್ದೇಶದಿಂದ PCRA, Petroleum Conservation Research Association, ಈ ಸಂಸ್ಥೆ ಕೆಲವೊಂದು ಸಲಹೆಗಳನ್ನು ನೀಡ್ತು. ಅಂದ್ರೆ ಅಂಥ ಸಲಹೆಗಳು ಯಾವುವು ಅನ್ನೋದನ್ನು ನೋಡ್ಕೊತ ಹೋಗೋಣ. PCRA ನೀಡಿರ್ತಕ್ಕಂಥ ಸಲಹೆಗಳಲ್ಲಿ ಒಂದನೇ ಸಲಹೆ ಏನಂದ್ರೆ, ಸಾಧ್ಯವಾದಷ್ಟು ದೂರವಾಗಿದ್ದ ಸ್ಥಿರವಾದ ಮತ್ತು ಮಿತವಾದ ವೇಗದಲ್ಲಿ ವಾಹನ ಚಲಾವಣೆ ಮಾಡಬೇಕು. ಅಂದ್ರೆ ಸಾಧ್ಯವಾದಷ್ಟು ನಾವು ದೂರವಾಗಿ ಚಲಾವಣೆ ಮಾಡ್ಬೇಕಾದ್ರೆ ಅದು ಸ್ಥಿರವಾಗಿ ಮಿತವಾದ ವೇಗದಲ್ಲಿ ಚಾಲನೆ ಮಾಡಬೇಕು. ವಾಹನ ಭಾಳ ಸ್ಪೀಡ್ ಹೋಗಬೇಡ್ರಿ ನೀವು, ನಿಧಾನವಾಗಿ ಹೋಗ್ರಿ, ಅದು ನಿಧಾನವಾಗಿ ಹೋಗ್ರಿ, ಸ್ಥಿರವಾಗಿ ಹೋಗ್ರಿ ಅಂತ ಹೇಳಲಾಗ್ತದೆ. ಇನ್ನು ಎರಡನೇದು, ಈ ಟ್ರಾಫಿಕ್ ಸಿಗ್ನಲ್ಗಳೆಲ್ಲ ಇರ್ತಲ್ಲ, ಅಥವಾ ಯಾವುದಾದ್ರು ಒಂದು ಸ್ಥಳದಲ್ಲಿ ನೀವು ನಿಂತೀರಿ, ಕಾಯುವ ಸ್ಥಳದಲ್ಲಿ ನಿಂತೀರಿ ಅಂದ್ರೆ ಅಂಥ ಸಂದರ್ಭದಲ್ಲಿ ವಾಹನವನ್ನು ಸ್ಥಗಿತಗೊಳಿಸ್ರಿ. ಯಾಕೆ ವಾಹನದ ಇಂಜಿನ ಬಂದ್ ಮಾಡಿರಂದ್ರೆ ಇಂಧನ ದಹನ ಆಗಲ್ಲ, ಅಂದ್ರೆ ಇಂಧನ ಉಳಿತಾಯ ಆಗ್ತದೆ. ಅದು ಸಿಗ್ನಲ್ ಬಂದ್ರೂ ಹಂಗೆ ಗಾಡಿ ಆನ್ ಇರೋದ್ರಿಂದ ಇಂಧನ ದಹನ ಆಗ್ತದೆ. ಅದಕ್ಕೆ ಇಂಧನ ವೇಸ್ಟ್ ಮಾಡಬೇಡ್ರಿ, ವಿನಾಕಾರಣ ಅಪವ್ಯಯ ಮಾಡಬೇಡ್ರಿ ಅಂತ ಹೇಳ್ತಾರೆ. ಇನ್ನು ಚಕ್ರದಲ್ಲಿನ ಗಾಳಿಯ ಒತ್ತಡ ಸರಿದೂಗಿಸಿ ಖಚಿತಪಡಿಸಿಕೊಳ್ಳಿ. ಅಂದರೆ ನಾವು ವಾಹನ ಚಲಾವಣೆ ಮಾಡ್ಬೇಕಾದ್ರೆ ಗಾಡಿಯಲ್ಲಿ ಚಕ್ರದಲ್ಲಿ ಗಾಳಿ ಇಲ್ಲದೇ ಇದ್ದರೆ ಏನಾಗ್ತದೆ? ಇಂಜಿನ್ ಜಾಸ್ತಿ ಓಡಲ್ಲ, ವಾಹನ ಸ್ಪೀಡ್ ಓಡಲ್ಲ, ಇಂಧನ ಹೆಚ್ಚು ಬಳಕೆ ಮಾಡ್ತದೆ. ಅದಕ್ಕೆ ಅದನ್ನು ಖಚಿತಪಡಿಸಿಕೊಳ್ಳಿ ಅಂತ ಹೇಳ್ತಾರೆ.
ಇನ್ನು ವಾಹನದ ನಿಯಮಿತ ನಿರ್ವಹಣೆ ಮರೆಯಬೇಡಿ. ಅಂದ್ರೆ ವಾಹನ ನಿಯಮಿತ ಏನು ರೀ ನಿರ್ವಹಣೆ ಅಂದ್ರೆ ಸರ್ವಿಸಿಂಗ್ ಮಾಡಿಸ್ಬೇಕು. ಹೌದು, ವಾಹನ ತೆಗೆದುಕೊಂಡು 20 ವರ್ಷ ಆದ್ರೂ ಸರ್ವಿಸಿಂಗ್ ಮಾಡಿಸಿಲ್ಲ ಅಂದಾಗ ಏನಾಗ್ತದೆ? ಇಂಜಿನ್ ಭಾಳ ಆಗ್ತದೆ. ಭಾಳಷ್ಟು ವರ್ಷ ಆದ ನಂತರ ಅದು ಹಾಳಾಗುವ ಸಾಧ್ಯತೆ ಇರ್ತದೆ. ಅದಕ್ಕೆ PCRA ಎಂಬ ಒಂದು ಪೆಟ್ರೋಲಿಯಂ ಸಂರಕ್ಷಣಾ ಸಂಸ್ಥೆ ಏನದಲ್ಲ, ಈ ಸಂಸ್ಥೆ ನೀಡ್ತಕ್ಕಂಥ ಪ್ರಮುಖ ಈ ನಾಲ್ಕು ಸಲಹೆಗಳು ಅದಾವು. ಇವನ್ನೆಲ್ಲ ನಾವು ನೀವೆಲ್ಲ ಪಾಲಿಸೋಣ ಅಂತ ಹೇಳ್ತಾ, ಇದುವರೆಗೆ ನನ್ನ ಚಾನಲನ್ನು ವೀಕ್ಷಣೆ ಮಾಡ್ತಕ್ಕಂಥ ಎಲ್ಲ ಆತ್ಮೀಯ 8ನೇ ತರಗತಿಯ ವಿದ್ಯಾರ್ಥಿಗಳನ್ನು ಮತ್ತೊಮ್ಮೆ ಧನ್ಯವಾದ ತಿಳಿಸುತ್ತಾ, ಮುಂದಿನ ವಿಡಿಯೋದಲ್ಲಿ ಈ ಘಟಕಕ್ಕೆ ಸಂಬಂಧಿಸಿದಂತೆ ಅಭ್ಯಾಸ ಇರತಕ್ಕಂಥ ಎಲ್ಲ ಪ್ರಶ್ನಾವಳಿಗಳನ್ನು ಚರ್ಚೆ ಮಾಡೋಣ. Thank you to one and all.